ಸೊ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥವ್ರಿಗೆ ಕಂಗ್ರ್ಯಾಚುಲೇಷನ್ಸ್, because ಭಾಳ ಸ್ಕೈ ರಾಕೆಟಲ್ಲಿ ಗೋಲ್ಡ್ ಮೂವ್ ಆಗ್ತಾ ಇದೆ ಲಾಸ್ಟ್ ಎಸ್ಪೆಷಲಿ ಒಂದು ವೀಕ್ ಆರ್ 2 ವೀಕಿಂದ. ಸೊ ಇವತ್ತಿನ ಒಂದು ಸೆಷನನ್ನು ಈ ಒಂದು ವಿಚಾರವಾಗಿಯೇ, ಬರೀ ಗೋಲ್ಡ್ ಅಷ್ಟೇ ಅಲ್ಲ, ನಾವು ಹೇಳಿರೋ ಪ್ರಕಾರನೇ ಗೋಲ್ಡು ಹಾಗೆ ಸಿಲ್ವರ್ ಎರಡೂ ಕೂಡ ಪ್ಯಾರಲಲ್ಲಿ ಸರ್ಪ್ರೈಸಿಂಗ್ ಆಗಿರ್ತಕ್ಕಂಥದ್ದು ವಿಚಾರಗಳು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಇಕ್ವಿಟಿ, ಇದರ ರಿಲೇಟೆಡ್ ಒಂದು ಬೇಸಿಕ್ ಮಾರ್ಕೆಟಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ಹಾಗೆ ರೀಸೆಂಟಾಗಿ ಆಗಿರ್ತಕ್ಕಂತಹ GST 2.0ದಲ್ಲಿ ಏನು ಬದಲಾವಣೆ ಆಗಿದೆಯೋ ಅದು ಒಂದು ವಿಚಾರಗಳನ್ನು ಇಟ್ಕೊಂಡು ಸರ್ಟನ್ ವಿಚಾರಗಳನ್ನು ಮಾತಾಡೋಣ ಅನ್ನೋ ಪ್ಲಾನ್ ಇದೆ. One of the biggest announcement GST 2.0. ಸುಮಾರು ಜನಕ್ಕೆ ಆಲ್ರೆಡಿ ಒಂದು ಐಡಿಯಾ ಬಂದಿರುತ್ತೆ ಅನ್ಕೊಳ್ತೀನಿ ಇದ್ರ ಬಗ್ಗೆ. ಬಟ್ ಬೇಸಿಕ್ ಒಂದು ಗ್ಲಿಮ್ಸ್ ಅನ್ನ ನೋಡ್ಬೋಣ. Very positive news for the markets. And ಇದ್ರ ಬಗ್ಗೆ ನಾವು ಲಾಸ್ಟಿಂದನೂ ಮಾತಾಡ್ಕೊಂಡು ಬರ್ತಾ ಇದೀವಿ. ಎಸ್ಪೆಷಲಿ ಫೆಬ್ರವರಿ ಮಾರ್ಚಿಂದ ಏನು ಟ್ಯಾಕ್ಸಲ್ಲಿ ಆಗಿರ್ತಕ್ಕಂತಹ, ಇನ್ಕಮ್ ಟ್ಯಾಕ್ಸಲ್ಲಿ ಆಗಿರ್ತಕ್ಕಂತಹ ರಿಫಾರ್ಮ್ ಇರ್ಬೋದು, at the same time interest ರೇಟ್ಸ್ಗಳನ್ನ continuous ಆಗಿ ಕಟ್ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇರ್ಬೋದು. ಇಷ್ಟಾದ್ರೂ ಕೂಡ ಮಾರ್ಕೆಟಲ್ಲಿ ಅಥವಾ ಒಂದು ಎಕನಾಮಿಕ್ ಆಕ್ಟಿವಿಟೀಸ್ಗಳಲ್ಲಿ ಅಷ್ಟೊಂದು ಹೀಟ್ ಕಂಡು ಬಂದಿರಲಿಲ್ಲ ಅಥವಾ ಅಷ್ಟೊಂದು ಗ್ರೋತ್ ಏನಿದೆಯೋ ಕಂಡು ಬರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದ್ರೆ ಈಗಿರೋ ಇನ್ಫ್ಲೇಷನ್ ನಿಯರ್ಲಿ 1.52 ಹೋಗ್ಬಿಟ್ಟಿದೆ. This is also not good. Inflation ಅಂತಕ್ಕಂಥದ್ದು ತೀರಾ ಜಾಸ್ತಿನೂ ಆಗಬಾರ್ದು, ತೀರಾ ಕಡಿಮೆನೂ ಆಗಬಾರ್ದು. ಒಂದು ಬ್ಯಾಲೆನ್ಸ್ಡ್ ಸ್ಟೇಟಲ್ಲಿದ್ದರೆ that is actually the good sign. ಯಾವುದೇ ಒಂದು ಎಕನಾಮಿ, ಒಂದು ಗ್ರೋಯಿಂಗ್ ಸ್ಟೇಬಲ್ ಗ್ರೋಯಿಂಗ್ ಎಕನಾಮಿಗೆ that is very very important. ಆ ಒಂದು ಇಂಟೆನ್ಷನಿಂದ ನಾವು ನೋಡ್ತೀವಿ ಅಂತಂದರೆ ಇಷ್ಟೆಲ್ಲ ಪಾಸಿಟಿವ್ ನ್ಯೂಸ್ಗಳು ಕೊಟ್ಟರು ಕೂಡ ಮಾರ್ಕೆಟಲ್ಲಿ ಸರ್ಟನ್ ರಿಯಾಕ್ಷನ್ಸ್ಗಳು, ರೆಸ್ಪಾನ್ಸ್ಗಳು ನಮಗೆ ಕಂಡಿರಲಿಲ್ಲ ಎಕನಾಮಿಕ್ ಆಕ್ಟಿವಿಟೀಸ್ಗಳಲ್ಲಿ. ಇದರಿಂದ ಇರೋ ಕಾರಣನೂ ಕೂಡ ನಾನು ಡಿಸ್ಕಷನ್ ಮಾಡ್ತೀನಿ. ಬಟ್ this Diwali gift ಅಂತ ಏನು ಕೊಟ್ಟಿದ್ದಾರೆ ಇವಾಗ, this is really big. Because ನೀವು ನೋಡ್ತೀರಾ ಅಂತಂದರೆ ಒಂದು ನಾರ್ಮಲ್ ಕಾಮನ್ ವ್ಯಕ್ತಿಯ ವಿಚಾರದಲ್ಲೇ ನೋಡ್ತೀವಿ ಅಂತಂದ್ರೂ ಕೂಡ 8 to 10%ನಷ್ಟು ಸೇವಿಂಗ್ಸ್ ಏನಿದೆಯೋ ದೈನಂದಿನವಾಗಿ ನಾವು ಉಪಯೋಗಿಸ್ತಾ ಇರ್ತಕ್ಕಂಥ ವಸ್ತುಗಳ ಮೇಲೆ ಕಡಿಮೆ ಆಗುತ್ತೆ. ಬಟ್ ಇದರಲ್ಲಿ ಒಂದು ಚೂರು ಹಿಕಪ್ ಇದೆ, ಇದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಬೇಸಿಕಲಿ ಇಂಪ್ಯಾಕ್ಟ್ ಆಗ್ತಕ್ಕಂತಹ ಇಂಡಸ್ಟ್ರೀಸ್ಗಳೇನಿದೆಯೋ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಸ್ಕ್ರೀನ್ ಮೇಲೆ, ಕರ್ಸರ್ನ ಫಾಲೋ ಮಾಡಿ. ಒಂದು ಡೈಲಿ ಎಸೆನ್ಷಿಯಲ್ಸ್ಗಳು, ನಮ್ಮ ಕನ್ಸಂಪ್ಷನ್ಸ್ಗಳು, ಈಗ ಆಯಿಲು, ಶಾಂಪು, ಏನಪ್ಪ ಇದರಲ್ಲಿ ಮೇಜರ್ ಡಿಫ್ರೆನ್ಸ್ ಅಂತ ಅನ್ಬೋದು. But if you look at it, even ಈಗ 100-200 ರೂಪಾಯಿ ಕೊಟ್ಟು ಒಂದು ಶಾಂಪು ತೊಗೊಳ್ತಾ ಇರ್ತೀವಿ, ಅದರಲ್ಲಿ 18%ನಷ್ಟು ನಾವು ಮುಂಚೆ ಕಟ್ಟಬೇಕಾದ ಪರಿಸ್ಥಿತಿ ಇತ್ತು GSTನ. ಬಟ್ ಅದು ಇವಾಗ 5%ಗೆ ತಂದಿದ್ದಾರೆ. ಸ್ಟ್ರೇಟ್ ಫಾರ್ವರ್ಡ್ 13%ನಷ್ಟು ಕಡಿಮೆ ಆಗುತ್ತೆ, GST ಕಡಿಮೆ ಆಗುತ್ತೆ. ಬಟ್ ಬೆಲೆ ಅಷ್ಟೇ ಇತ್ತು ಅಂತ ಅಂದರೆ ಆ ಲಾಭ ಕಂಪ್ನೀಸ್ಗಳಿಗೆ ಹೋಗುತ್ತೆ. This is the point, right? ಇಲ್ಲ ಬೆಲೆಯಲ್ಲಿ ಅವರು ಕಡಿಮೆ ಮಾಡ್ತಾರೆ, ಕಾಂಪಿಟೇಷನ್ಸ್ಗಳನ್ನ ತರಬೇಕು ಅನ್ನೋ ಉದ್ದೇಶದಿಂದ ಬೆಲೆಯಲ್ಲಿ ಏನಾದರೂ ಕಾಂಪಿಟೇಟಿವ್ನೆಸ್ ಸ್ಟಾರ್ಟ್ ಆದರೆ ಎಂಡ್ ಯೂಸರ್ಸ್ಗೆ ಬೆನಿಫಿಟ್ ಆಗುತ್ತೆ. End of the day one or other way, ಇವಾಗ ನೀವು ಕಾರ್ನ ಬಗ್ಗೆನೂ ನಾನು ಮಾತಾಡ್ತಾ ಹೋಗ್ತೀನಿ. ಕನ್ಸಂಪ್ಷನ್ ರಿಲೇಟೆಡ್ ತುಂಬಾ ಬಿಗ್ಗೆಸ್ಟ್ ಬೂಸ್ಟ್ ಈ ಒಂದು ಪರ್ಟಿಕ್ಯುಲರ್ ವಿಚಾರವಾಗಿ ಸಿಕ್ಕಿರ್ತಕ್ಕಂಥದ್ದು ಮೊದಲನೆಯ ಪಾಯಿಂಟು. ಎರಡನೇದು health care sector, most favourite ನನಗೆ, ನೆಕ್ಸ್ಟ್ ಮಾತಾಡ್ತೀನಿ ನಾನು ಈ ಒಂದು ವಿಚಾರವಾಗಿ.
ಹೆಲ್ತ್ ಕೇರ್ ಸಂಬಂಧಪಟ್ಟ ಹಾಗೆ literally like health and life insurance, this is the big one. Almost ಯಾವುದೇ ರೀತಿಯಂತ ಟ್ಯಾಕ್ಸ್ ಇಲ್ಲ. ಸೆಪ್ಟೆಂಬರ್ 22 ಇಂದ GST 2.0 ಏನಿದೆಯೋ ಇದನ್ನು ಇಂಪ್ಲಿಮೆಂಟ್ ಮಾಡಕ್ಕೆ ಹೋಗ್ತಿದ್ದಾರೆ. So literally no GST, this is a very good news. ತುಂಬ ಒಂದು ಬೂಸ್ಟ್ ಏನಿದೆಯೋ ಇನ್ಶೂರೆನ್ಸ್ ರಿಲೇಟೆಡ್ ಕಂಪನೀಸ್ಗಳಿಗೆ ಇದರಿಂದ ಸಿಗಕ್ಕೆ ಹೋಗ್ತಾ ಇದೆ. Because ಜಾಸ್ತಿ ಜನಗಳು ಬೈ ಮಾಡತಕ್ಕಂಥ ಪರಿಸ್ಥಿತಿಗಳಿರುತ್ತೆ ಈ ರೀತಿಯಂಥ ಸಂದರ್ಭದಲ್ಲಿ, ಅಫೋರ್ಡಬಲ್ ಪರಿಸ್ಥಿತಿಲಿ ಇದ್ದಾಗ. 18% ಡೈರೆಕ್ಟ್ ಸೇವಿಂಗ್ ಅದರಲ್ಲಾಗುತ್ತೆ. ಬೇರೆ ಒಂದು ವಿಚಾರಗಳನ್ನ ನೋಡ್ತೀವಿ ಅಂತಂದ್ರೂ ಕೂಡ ಆಲ್ಮೋಸ್ಟ್ 5%ಗೆ ತಂದ್ಬಿಟ್ಟಿದ್ದಾರೆ. ಬ್ರಾಡರ್ ವೇದಲ್ಲಿ ನೋಡ್ತೀವಿ ಅಂತಂದ್ರೆ ಒಂದು ಐದರ್ 18% ಇರುತ್ತೆ ಅಥವಾ 5% ಇರುತ್ತೆ. ಆ ರೀತಿಯಾಗಿ ಬ್ರಾಡರ್ ಕೆಟಗರಿನ ಇಟ್ಕೊಂಡಿದ್ರಲ್ಲ 40%ನಷ್ಟು ಸಿನ್ ಗೂಡ್ಸ್ಗಳಿಗೆ, ಅಂದರೆ ತೀರಾ ಲಕ್ಸರಿ ಅಥವಾ ಸಿನ್ ಗೂಡ್ಸ್ಗಳಿಗೆ 40%ನಷ್ಟು GST ಆಗಬೇಕು ಅಂತಕ್ಕಂಥ ಇಂಟೆನ್ಷನ್, ಸ್ಟ್ಯಾಂಡರ್ಡೈಸ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಎಜುಕೇಷನ್ ರಿಲೇಟೆಡ್ ಕೂಡ ಅಷ್ಟೇ, ಮ್ಯಾಪ್ಸ್, ಚಾರ್ಟ್ಸ್, ಪೆನ್ಸಿಲ್ಸ್ ಈ ರೀತಿಯಾದಂತಹ ಒಂದು ಬಿಸ್ನೆಸ್ಗಳಿಗೂ ಕೂಡ ಇದರಿಂದ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿ ಹೋಗ್ತದೆ. Because almost ನಿಲ್ ಇಟ್ಟಿದ್ದಾರೆ, ಯಾವುದೇ ರೀತಿಯಾದಂತಹ ಒಂದು GST ಏನಿದೆಯೋ ಈ ಒಂದು ಸೆಗ್ಮೆಂಟ್ಗೆ ಆಗಕ್ಕೆ ಹೋಗ್ತಿಲ್ಲ. ಆ್ಯಂಡ್ ಅಪ್ಲಿಫ್ಟಿಂಗ್ ಫಾರ್ಮರ್ ಆ್ಯಂಡ್ ಅಗ್ರಿಕಲ್ಚರ್ನ ಬೂಸ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಆಲ್ಮೋಸ್ಟ್ 10 to 13%ನಷ್ಟು ಬೆನಿಫಿಟ್ ಆಗೋ ಥರ ಇಟ್ಟಿದ್ದಾರೆ. ಆಟೋಮೊಬೈಲ್ಸ್ ಕೂಡ this is very very important. ಇದು ಆಗೋದಕ್ಕಿಂತ ಮುಂಚೆನೇ ಒಂದು ಸರ್ಟನ್ ರ್ಯಾಲಿ ಆಟೋಮೊಬೈಲಲ್ಲಿ ಆಲ್ರೆಡಿ ಬಂದಿತ್ತು, ಎಸ್ಪೆಷಲಿ ಟೂ ವೀಲರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳಿಗೆ. ಇವತ್ತು ಬೆಳಗ್ಗೆನೂ ಕೂಡ ನಾನು ಶೇರ್ ಮಾಡಿದ್ದೆ ವಾಟ್ಸಪ್ಪಲ್ಲಿ. ಸೊ ಆ ಒಂದು ವಿಚಾರವಾಗಿ ನೋಡ್ತೀವಿ ಅಂತಂದರೆ ಡೈರೆಕ್ಟ್ 28%ಇಂದ 18%, 10%ನಷ್ಟು ಸ್ಟ್ರೇಟ್ ಫಾರ್ವರ್ಡ್ ಸೇವಿಂಗ್ ಐದರ್ ಯೂಸರ್ಗಾಗುತ್ತೆ ಅಥವಾ ಕಂಪ್ನಿಗಾಗುತ್ತೆ. ಅದಂತೂ ವೆರಿ ವೆರಿ ಶೋರ್. ಪ್ರೈಸ್ ಏನೇ ಆಗುತ್ತೆ ಅಂತಂದ್ರೂ ಕೂಡ ಈ ಎರಡು ವಿಚಾರಗಳನ್ನು ನಾವು ಇಟ್ಕೊಳ್ಬೇಕು ತಲೆಯಲ್ಲಿ. ಇವಾಗ ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಮಾತಾಡ್ತಾ ಹೋಗ್ತೀನಿ ನಾನು. And then electronic appliances, air conditioner, TV ತೊಗೊಳ್ತಕ್ಕಂಥವ್ರು ಇರ್ಬೋದು ಅಥವಾ TV manufacturing ಮಾಡ್ತಕ್ಕಂಥ ಕಂಪ್ನಿ ಇರ್ಬೋದು. ಸೊ ಆಲ್ ಇನ್ ಆಲ್ ಗಮನ ಇಟ್ಟು ನಾವಿಲ್ಲಿ ನೋಡ್ತೀವಿ ಅಂತಂದರೆ ಮೇನ್ ಪಾಯಿಂಟ್ ಬಂದು ಕನ್ಸಂಪ್ಷನ್, ರೆಗ್ಯುಲರ್ ಆಗಿ ಉಪಯೋಗಿಸ್ತಾ ಇರ್ತಕ್ಕಂಥ ಕನ್ಸಂಪ್ಷನ್, ಮೆಡಿಕಲ್ ಹಾಗೆ ಆಟೋಮೊಬೈಲ್ ಇಂಡಸ್ಟ್ರಿಗೆ ಮೇಜರ್ ಬೆನಿಫಿಟ್ ಎಂಟೈರ್, ಹಾಗೆ ಅಗ್ರಿಕಲ್ಚರು ಕೂಡ ಮೇಜರ್ ಬೆನಿಫಿಟ್ ಇಲ್ಲಿಂದ ಸಿಕ್ಕಿರ್ತಕ್ಕಂಥದ್ದು. ಐದರ್ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಂಪನೀಸ್ಗಳಿಗಾದ್ರೂ ಬೆನಿಫಿಟ್ ಆಗಬೇಕು ಅಥವಾ ಯೂಸರ್ಗಾದ್ರೂ ಬೆನಿಫಿಟ್ ಆಗಬೇಕು. In either of the cases ಬಿಸ್ನೆಸ್ಗಳಿಗೇನೆ ಜಾಸ್ತಿ ಬೆನಿಫಿಟ್ ಇರುತ್ತೆ. Because ಈಗ ಯೂಸರ್ಗೆ ಬೆನಿಫಿಟ್ ಸಿಗುತ್ತೆ, ಯೂಸರ್ ಜಾಸ್ತಿ ಬೈ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೂ ಕೂಡ ಸೇಲ್ಸ್ ಜಾಸ್ತಿ ಆಗುತ್ತೆ, ಪಾಸಿಬಿಲಿಟೀಸ್ಗಳು ಈ ರೀತಿಯಾದಂಥ ಕಂಪನೀಸ್ಗಳಿಗೆ. ಆ್ಯಂಡ್ ಇನ್ನೊಂದು ಕಡೆಯಿಂದ ಕಂಪನಿ ಪ್ರೈಸನ್ನು ಇನ್ಕ್ರೀಸ್ ಮಾಡಿದ್ರು ಕೂಡ ಪ್ರಾಫಿಟ್ ಆ್ಯಂಡ್ ಲಾಸಲ್ಲಿ ಅದರ ಒಂದು ಎಫೆಕ್ಟ್ ಕಂಡು ಬರುತ್ತೆ. So GST 2.0 from investors perspective, investor ದೃಷ್ಟಿಕೋನದಲ್ಲಿ ನೋಡ್ತೀವಿ ಅಂತಂದ್ರೆ it is really a good sign. Because one or other way ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಥವಾ ಇನ್ವೆಸ್ಟೆಡ್ ಇದ್ದೀರಾ ಅಂತ ಅಂದರೆ ನಿಮಗಂತೂ definitely one or other way ಇದರದ್ದು ಪಾಸಿಟಿವ್ ಇಂಪ್ಯಾಕ್ಟ್ ಇವತ್ತಲ್ಲ ನಾಳೆ ಕಂಡು ಬರುತ್ತೆ. ಬಟ್ ಪ್ರಶ್ನೆ ಏನು ಅಂತ ಅಂದರೆ, this is an interesting question, ತುಂಬ ಜನಕ್ಕೂ ಬಂದಿರ್ಬೋದು. ಮಾರ್ಕೆಟ್ ಅಷ್ಟೊಂದು ಬೂಮ್ ಆಗ್ಲಿಲ್ವಲ್ಲ, ಎಕ್ಸ್ಪೆಕ್ಟೆಡ್ ಲೆವೆಲಿಗೆ ಬೂಮ್ ಆಗ್ಲಿಲ್ವಲ್ಲ, ಇವನ್ ಇಷ್ಟೆಲ್ಲ ಪಾಸಿಟಿವ್ ನ್ಯೂಸ್ ಇದ್ರೂ ಕೂಡ ಎಷ್ಟು ಜನಕ್ಕೆ ಅನಿಸ್ತಾ ಇದೆ ಬೈ the way ಈ ಥರ? How many of you think like this, ಅಥವಾ ಎಷ್ಟು ಜನಕ್ಕೆ ಅನಿಸ್ತಾ ಇದೆ? ಫಸ್ಟ್ ಆಫ್ ಆಲ್ ನ್ಯೂಸ್ ಇವಾಗ ಬಂದಿದೆ, ಸೆಪ್ಟೆಂಬರ್ 22ಗೆ ರೋಲ್ ಔಟ್ ಆಗ್ತಾ ಇದೆ. ರೋಲ್ ಔಟ್ ಆದಮೇಲೆ ಇದರ ಇಂಪ್ಯಾಕ್ಟ್ P&L ಲೆವೆಲಿಗೆ ಬರಬೇಕು, ಕಂಪನೀಸ್ಗಳ P&L ಲೆವೆಲಿಗೆ ಬರಬೇಕು ಅಂತ ಅಂದರೆ ಸರ್ಟನ್ ಟೈಮ್ ತಗೊಳುತ್ತೆ. ಇವಾಗ ಏನು ರ್ಯಾಲಿಗಳು ಸರ್ಟನ್ ಇಂಡಸ್ಟ್ರೀಸ್ಗಳಲ್ಲಿ ಅಥವಾ ಸೆಕ್ಟರ್ಗಳಲ್ಲಿ ಏನು ಕಂಡು ಬರ್ತಾ ಇದೆಯೋ, that is basically almost confirmation ಅಂತಕ್ಕಂಥದ್ದು ಅಥವಾ ಒಂದು ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ಸ್ಗಳು ಈಗ ಆಟೋಮೊಬೈಲ್ ಇಂಡಸ್ಟ್ರಿ ಮೇಲೆ ಇರ್ಬೋದು, ಈ ರೀತಿಯಾದಂಥ ಕಂಪನೀಸ್ಗಳ ಮೇಲೆ ಆಲ್ರೆಡಿ ಕಂಡು ಬಂದಿದೆ. ಈಗ ಸ್ಟಾಕ್ಸ್ ಲೈಕ್ Eicher Motors ಇರ್ಬೋದು, ಹೀರೋ ಮೋಟೋ ಕಾರ್ಪ್ ಇರ್ಬೋದು, ಅಥವಾ TVS ಇರ್ಬೋದು, ಟೂ ವೀಲರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳು ಮೋರ್ ದ್ಯಾನ್ 15-18 ಪರ್ಸೆಂಟೇಜ್ನಷ್ಟು ಗ್ರೋತ್ ಲಾಸ್ಟ್ 1.5-2 ತಿಂಗಳಲ್ಲಿ ಆಲ್ರೆಡಿ ಫ್ಯಾಕ್ಟರ್ ಇನ್ ಆಗಿದೆ. ಆ್ಯಂಡ್ ಇದರ ವಿಚಾರಗಳು P&L ಅಲ್ಲಿ ರಿಫ್ಲೆಕ್ಟ್ ಆಗುತ್ತಾ ಇಲ್ವಾ? ಈಗ ಮೂವ್ ಆಗಿರ್ತಕ್ಕಂಥದ್ದು ಎಕ್ಸ್ಪೆಕ್ಟೇಷನ್ಸ್ಗಳ ಮೇಲೆ. ಆ ಎಕ್ಸ್ಪೆಕ್ಟೇಷನ್ಸ್ಗಳು ಸಸ್ಟೇನ್ ಆಗಬೇಕು ಅಂತಂದ್ರೆ ಅದು P&L ಅಲ್ಲಿ ಕಾಣಿಸಬೇಕು. When that happens, ಯಾವಾಗ ಅದು ಆಗುತ್ತೋ, ಆಬ್ವಿಯಸ್ಲಿ ಮಾರ್ಕೆಟ್ ಅಲ್ಲಿ ಒಂದು ಸರ್ಟನ್ ರ್ಯಾಲಿ ಅಂತಕ್ಕಂಥದ್ದು ಬರುತ್ತೆ. ಅದು ಯಾವಾಗ ಬರುತ್ತೆ, nobody knows. But ಅದರ ಇಂಪ್ಯಾಕ್ಟ್ ಏನಿದೆ, ಇವಾಗ ಇಮಿಡಿಯೇಟ್ ಬಂದಿರತಕ್ಕಂತಹ ನ್ಯೂಸಿನ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೆ ಆಗಬೇಕು ಅಂತಂದ್ರೆ it usually takes some time. ಮೂರು ಮೇಜರ್ ವಿಷಯಗಳು ಆಲ್ರೆಡಿ ಆಗಿರ್ತಕ್ಕಂಥದ್ದು ಅಥವಾ ಮೇಜರ್ ಬೆನಿಫಿಟ್ಸ್ಗಳು ಕನ್ಸಂಪ್ಷನ್ ರಿಲೇಟೆಡ್ ಸಿಕ್ಕಿರ್ತಕ್ಕಂಥದ್ದು. ಇನ್ಫ್ಲೇಷನ್ ಸ್ವಲ್ಪ ಇಲ್ಲಿಂದ ಜಾಸ್ತಿ ಆಗಬೇಕು ಆಕ್ಚುಲಿ ಎಕ್ಸ್ಪೆಕ್ಟೇಷನ್ಸ್ಗಳ ಪ್ರಕಾರ. ಸೊ ಟೈಮ್ will tell ಯಾವ ರೀತಿಯಾದಂಥ ವಿಚಾರಗಳು ನಡೆಯುತ್ತೆ ಅಂತಕ್ಕಂಥದ್ದು. ಸೊ ಪಾಯಿಂಟ್ ಒನ್ ಇದನ್ನ ನಾವು ನೆನ್ಪಿಟ್ಕೊಳ್ಳೋಣ. ಆ್ಯಂಡ್ ನೆಕ್ಸ್ಟ್, ಇವಾಗ ನೆಕ್ಸ್ಟ್ ಬರ್ತಕ್ಕಂಥದ್ದು main point, main part of the game ಬಂದು ಗೋಲ್ಡ್ ಆ್ಯಂಡ್ ಸಿಲ್ವರ್, ರೈಟ್? ತುಂಬ ರೀತಿಯಾದಂತಹ ಒಂದು ಇಂಪ್ಯಾಕ್ಟ್ ಗೋಲ್ಡ್ ಮೇಲೆ ಕಾಣಿಸ್ತಾ ಇದೆ. ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ, ಗಮನಿಸ್ತಾ ಇರ್ಬೋದು ನೀವು. ಲಿಟ್ರಲಿ ಲಾಸ್ಟ್ ಯಾವಾಗಿಂದ, ಸೆಪ್ಟೆಂಬರ್ ಮಂತಿಂದನೇ ನಾವು ನೋಡ್ತೀವಿ ಅಂತಂದ್ರೂ ಸೋ ಫಾರ್ 7+ ಪರ್ಸೆಂಟೇಜ್ನಷ್ಟು ಮೂವ್ಮೆಂಟ್ ಗೋಲ್ಡ್ ಆಲ್ರೆಡಿ ಕೊಟ್ಟಿರುತ್ತೆ. And if you even look at silver, ಸಿಲ್ವರನ್ನು ನೋಡ್ತೀವಿ ಅಂತಂದ್ರೂ ಕೂಡ, ಒಂದು ನಿಮಿಷ, ಯಾ, ಸಿಲ್ವರನ್ನು ಗಮನಿಸ್ತೀವಿ ಅಂತಂದ್ರೂ ಕೂಡ ಜಸ್ಟ್ ಆಗಸ್ಟ್, ಸೆಪ್ಟೆಂಬರ್ ಈ ಒಂದು ಪರ್ಟಿಕ್ಯುಲರ್ ಟೈಮಿಂದಾನೇ ಇದು ಕೂಡ ಮೋರ್ ದ್ಯಾನ್ 7-8 ಪರ್ಸೆಂಟೇಜ್ನಷ್ಟು ಗ್ರೋತ್ ಆಗಿರುತ್ತೆ. ಆ್ಯಂಡ್ ಲಾಸ್ಟ್ ಒಂದು ವರ್ಷದಲ್ಲೇ 2025 ಇಂದ ಇಲ್ಲಿವರೆಗೂ ನಾವು ನೋಡ್ತೀವಿ ಅಂತಂದರೆ 37 ಪರ್ಸೆಂಟೇಜ್ನಷ್ಟು ಗ್ರೋತ್ ಲಾಸ್ಟ್ ಜನವರಿಯಿಂದ ಕಂಡಿರ್ತಕ್ಕಂಥದ್ದು silver. And gold is also similar ಲೆವೆಲಲ್ಲೇ ಇರ್ತಕ್ಕಂಥದ್ದು. ಸೊ ಇದ್ರ ಹಿಂದೆ ಇರ್ತಕ್ಕಂಥ ಕಾರಣಗಳ ಬಗ್ಗೆ ನಾನು ಮಾತಾಡಲ್ಲ, because already ಸುಮಾರು ಜನಕ್ಕೆ ಗೊತ್ತಿದೆ. ಒಂದ್ ಕಡೆಯಿಂದ ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಾ ಇದೆ, ಸಿಲ್ವರ್ ಇರ್ಬೋದು, ಗೋಲ್ಡ್ ಇರ್ಬೋದು. ಸಿಲ್ವರ್ಗೆ ಅಷ್ಟೊಂದು ಇರ್ಲಿಕ್ಕಿಲ್ಲ, ಬಟ್ ಗೋಲ್ಡ್ ಅನ್ನ ನಾವು ನೋಡ್ತೀವಿ ಅಂತಂದ್ರೆ ಎಸ್ಪೆಷಲಿ ಫೋಕಸ್ ಇರ್ತಕ್ಕಂಥದ್ದು ಗೋಲ್ಡ್ ಮೇಲೆ ಸೆಂಟ್ರಲ್ ಬ್ಯಾಂಕ್ಸ್ ಕಡೆಯಿಂದ ಡಿಮ್ಯಾಂಡ್ ಬರ್ತಾ ಇರತಕ್ಕಂಥದ್ದು. ಇದ್ರ ರಿಲೇಟೆಡ್ ವಿಡಿಯೋನ ನಾವು ರೀಸೆಂಟ್ ಆಗೂ ಕೂಡ ಮಾಡಿದ್ವಿ. ಮೇನ್ ಡಿಮ್ಯಾಂಡ್ ಇವತ್ತಿನ ಮಟ್ಟಿಗೆ ಕ್ರಿಯೇಟ್ ಆಗ್ತಾ ಇರತಕ್ಕಂಥದ್ದು ಗೋಲ್ಡ್ ಅಲ್ಲಿ ಸೆಂಟ್ರಲ್ ಬ್ಯಾಂಕ್ಸ್ ಬೈಯಿಂಗ್ ಇಂದ. ಆ್ಯಂಡ್ ಇನ್ಫ್ಯಾಕ್ಟ್ ರೀಸೆಂಟ್ ಆಗು ನಿನ್ನೆ ನ್ಯೂಸ್ ಬಂದಿರತಕ್ಕಂಥ ವಿಚಾರಗಳನ್ನ ನಾವು ನೋಡ್ತೀವಿ ಅಂತಂದ್ರೆ, ಒಂದು ನಿಮಿಷ, ಎಸ್, ಚೀನಾ ಅಗೇನ್ ಎಕ್ಸ್ಟೆಂಡ್ ಮಾಡ್ತಾ ಇದೆ. ಮೆಜಾರಿಟಿ ಆಫ್ the ಕಂಟ್ರೀಸ್ಗಳು ಸ್ವಲ್ಪ ಸ್ಲೋ ಡೌನ್ ಮಾಡಿದೆ ಬೈ ಮಾಡ್ತಕ್ಕಂಥದ್ದನ್ನ ಗೋಲ್ಡನ್ನ, ಬಟ್ ಚೀನಾ ಅಗೇನ್ ಎಕ್ಸ್ಟೆಂಡ್ ಮಾಡ್ತಾ ಇದೆ because most of the ಕಂಟ್ರೀಸ್ಗಳು, especially ನಮ್ಮ ಏಷ್ಯನ್ ಕಂಟ್ರೀಸ್ಗಳಿರ್ಬೋದು, ಈ ಕಡೆಗೆ ನಮ್ಮ ಚೀನಾ, ರಷ್ಯಾ ಇರ್ಬೋದು, ಇವರೆಲ್ಲ US dollar ಮೇಲೆ ಇರ್ತಕ್ಕಂಥ ಡಿಪೆಂಡೆನ್ಸಿನ ಕಡಿಮೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಗೋಲ್ಡ್ ಅನ್ನ ಬೈ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಸ್ ಅ ಸೇಫ್ಟಿ ಸ್ಟ್ರಾಟಜಿ. ತುಂಬಾ ಕಂಟ್ರೀಸ್ಗಳು ಮಾಡ್ತಾ ಇದೆ. Even India is also one of the biggest buyers ಗೋಲ್ಡಿನ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ. ಚೀನಾ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಇದೆ ತನ್ನ ಒಂದು ಬೈಯಿಂಗ್ ಅನ್ನ. This is a key point. ಗೋಲ್ಡ್ಗೆ majorly demand ಬರ್ತಾ ಇರ್ತಕ್ಕಂಥದ್ದು ಆಸ್ ಆಫ್ now central ಬ್ಯಾಂಕ್ಸ್ಗಳ ಬೈಯಿಂಗ್ ಇಂದ. ಸೊ ಇದರ related this is very important opportunity, at the same time risk ಎರಡೂ ಇರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಫರ್ದರ್ ಇಂಪ್ರೂವ್ಮೆಂಟ್ ಆಗುತ್ತೆ ಬೈಯಿಂಗ್ ಅಲ್ಲಿ ಇವರಿಂದ, ಮತ್ತೆ ಫರ್ದರ್ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತದೆ ಅಂತಂದ್ರೆ ಆಬ್ವಿಯಸ್ಲಿ ಪ್ರೈಸ್ ಮೇಲೆ ಹೋಗಬೇಕು. ಯಾಕೆ? Gold is limited in quantity, right? Either ಬೆಲೆ ಮೇಲೆ ಹೋಗಬೇಕು, ಇಲ್ಲ ಅಂತಂದ್ರೆ ಗೋಲ್ಡ್ ನ ಮೈನ್ ಮಾಡಬೇಕು. ಗೋಲ್ಡ್ ಮೈನ್ ಮಾಡ್ತೀವಿ ಅಂತಂದ್ರೆ ಇರೋ ಕ್ವಾಂಟಿಟಿನೇ ಕಡಿಮೆ ಇರೋದ್ರಿಂದ ಇರೋ ಗೋಲ್ಡನ್ನೇ ಜಾಸ್ತಿ ಬೆಲೆಗೆ ಮಾರಲಿಕ್ಕೆ ಪ್ರಯತ್ನ ಪಡ್ತಾರೆ ಸೆಲ್ಲರ್ಸ್ಗಳು. ಸೊ ಹಾಗಾಗಿ price has to move up ಎಲ್ಲಿವರೆಗೂ ಡಿಮ್ಯಾಂಡ್ ಇರುತ್ತೋ ಅಲ್ಲಿವರೆಗೂ. ಸದ್ಯಕ್ಕೆ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇರ್ತಕ್ಕಂಥದ್ದು ಮೇಜರ್ ಸೋರ್ಸ್ ಸೆಂಟ್ರಲ್ ಬ್ಯಾಂಕ್ಗಳಾಗಿರೋದ್ರಿಂದ ಪೊಟೆನ್ಷಿಯಲ್ ಇದೆ. But at the same time ಆ ಪೊಟೆನ್ಷಿಯಲ್ಗೆ ತಕ್ಕ ಹಾಗೆ ರಿಸ್ಕು ಕೂಡ ಇಲ್ಲಿ ಆ್ಯಡ್ ಆನ್ ಆಗುತ್ತೆ. ಒಂದೇ ಒಂದು ಸ್ಮಾಲ್ ನ್ಯೂಸು, ಒಂದೇ ಒಂದು ಸಣ್ಣ ನ್ಯೂಸ್ ಏನಾದರೂ ಬಂತು ಅಂದ್ರೂ ಕೂಡ ಗೋಲ್ಡಿನ ರಿಲೇಟೆಡ್ ಮೇಜರ್ ಇಂಪ್ಯಾಕ್ಟ್ ಏನಿದೆಯೋ ಗೋಲ್ಡ್ ಮೇಲೆ ಬರ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಈ ಒಂದು ಸಿಚುವೇಶನ್ಸ್ಗಳಲ್ಲಿ. But at the same time silver is one such instrument. ಅದನ್ನೊಂದ್ಸತಿ ನೋಡ್ಬೋಣ. ಸಿಲ್ವರ್ಗೆ ಮೇಜಾರಿಟಿ ಆಫ್ the demand ಏನಿದೆಯೋ 50-55%ನಷ್ಟು ಡಿಮ್ಯಾಂಡ್ ಬರ್ತಾ ಇರತಕ್ಕಂಥದ್ದು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಿಂದ. ಸೋಲಾರ್ ಪ್ಯಾನಲಲ್ಲಿ ಯೂಸ್ ಮಾಡ್ತಾರೆ, ಮೊಬೈಲ್ಸ್ಗಳಲ್ಲಿ ಯೂಸ್ ಮಾಡ್ತಾರೆ, ಇವನ್ ಗೋಲ್ಡನ್ನು ಯೂಸ್ ಮಾಡ್ತಾರೆ. ಬಟ್ ಸಿಲ್ವರ್ ಡಿಮ್ಯಾಂಡ್ ಸ್ವಲ್ಪ ಬೂಸ್ಟಪ್ ಆಗ್ತಾ ಇದೆ because the reason is very straightforward. Natural resources ಅಥವಾ ರಿನ್ಯೂವಬಲ್ ಎನರ್ಜಿ ಏನಿದೆಯೋ ಅದ್ರ ಕಡೆಗೆ ಮೂವ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇವಾಗ ಇರ್ತಕ್ಕಂಥದ್ದು. ಎಲ್ಲ ಕಂಟ್ರೀಸ್ಗಳು ಪ್ರಯತ್ನ ಪಡ್ತಾ ಇದೆ ಝೀರೋ ಎಮಿಷನ್ ಆ ರೀತಿಯಾದಂತಹ ಒಂದು ವಿಚಾರಗಳನ್ನ ಇಟ್ಕೊಂಡು. And at the same time digitalisation ಕೂಡ ಆಗ್ತಾ ಇದೆ, ಮೊಬೈಲ್ ಕನ್ಸಂಪ್ಷನ್ ಇರ್ಬೋದು, ಇದೆಲ್ಲ ಜಾಸ್ತಿ ಆಗ್ತಾ ಇರೋದ್ರಿಂದ solar panel and mobile consumption majority of the demand ಅನ್ನು ಡ್ರೈವ್ ಮಾಡ್ತಾ ಇದೆ ಸಿಲ್ವರ್ ಅಲ್ಲಿ. ಇಷ್ಟು ದಿನ ಆಗಿದ್ದೇ ಬೇರೆ ಸಿಲ್ವರ್ ಅಲ್ಲಿ. 2017, 2018 ಆದಮೇಲೆ ಸಿಲ್ವರ್ ಅಲ್ಲಿ ಬರ್ತಾ ಇರ್ತಕ್ಕಂಥ ಬದಲಾವಣೆಗಳೇ ಬೇರೆ, because demand consistent ಆಗಿ ಸಿಲ್ವರ್ಗೆ ಇನ್ಕ್ರೀಸ್ ಆಗ್ತಾ ಇದೆ. ಐದರ್ ಸಿಲ್ವರೇ ಇರ್ಬೋದು ಅಥವಾ ಗೋಲ್ಡೇ ಇರ್ಬೋದು, ಮೂವ್ ಆಗ್ತಕ್ಕಂಥದ್ದು ಸಪ್ಲೈ ಅಂಡ್ ಡಿಮ್ಯಾಂಡ್ ಮೇಲೆ. ಇನ್ನೊಂದ್ಸತಿ ನಾನು ರಿಪೀಟ್ ಮಾಡ್ತೀನಿ, supply in the sense materials ಇದೆ, ಯಾರು ಬೈ ಮಾಡಕ್ಕೆ ರೆಡಿ ಇಲ್ಲ ಅಂದ್ರೆ ಡಿಮ್ಯಾಂಡ್ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಪ್ರೈಸನ್ನು ಕಡಿಮೆ ಮಾಡ್ತಾರೆ ಅಥವಾ ಬೆಲೆ ಬೀಳುತ್ತೆ. ಯಾವಾಗ ಬೈಯರ್ಸ್ಗಳು ಜಾಸ್ತಿ ಇದ್ದಾರೆ ಅಥವಾ ಬೈ ಮಾಡತಕ್ಕಂತಹ ಆಸಕ್ತಿ ಜಾಸ್ತಿ ಇದೆ ಜನಗಳಿಗೆ, ಪ್ರಾಡಕ್ಟೇ ಇಲ್ಲ, ಲಿಮಿಟೆಡ್ ಇನ್ ಕ್ವಾಂಟಿಟಿ ಅಂತ ಅಂದಾಗ ಬೆಲೆ ಇನ್ಕ್ರೀಸ್ ಆಗುತ್ತೆ. That is exactly what ಇವಾಗ ಸದ್ಯಕ್ಕೆ ಆಗ್ತಾ ಇರ್ತಕ್ಕಂಥದ್ದು. ಆಲ್ಮೋಸ್ಟ್ ಒನ್ ಇಯರಲ್ಲಿ ಮೋರ್ ದ್ಯಾನ್ 30-35%ನಷ್ಟು ಗ್ರೋತ್ ಸಿಲ್ವರ್ ಅಂಡ್ ಗೋಲ್ಡ್ ಎರಡೂ ಕೂಡ ಕಂಡಿರುತ್ತೆ. ಸೊ ಕ್ವಶನ್ ಏನು ಅಂತಂದ್ರೆ, ಸಿಲ್ವರ್ ಗೋಲ್ಡ್ ಅನ್ನ ನಾವು ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ, ಎರಡಕ್ಕೂ ಒಂದು ಕಂಪ್ಯಾರಿಸನ್ ಅಲ್ಲಿ ನಾವು ನೋಡ್ತೀವಿ ಅಂತಂದ್ರೆ, ಟೆಕ್ನಿಕಲಿ ಯಾವುದರಲ್ಲಿ ಅವಕಾಶ ಇವತ್ತಿನ ಕಂಡೀಷನ್ಗಿದೆ? ಇಕ್ವಿಟಿಗೂ ಕೂಡ ನಾನು ಬರ್ತೀನಿ ಆ್ಯಂಡ್ ಇದ್ರ ಎರಡರ ಬಿಟ್ವೀನಲ್ಲಿ ಒಂದು ಕಂಪ್ಯಾರಿಸನ್ನ ಚೆಕ್ ಮಾಡ್ಕೊಂಬೋಣ. ಸೊ ಈ ಒಂದು ಡೇಟಾ ಏನಿದೆಯೋ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು, ಬ್ಲೂ ಲೈನ್ ಬಂದು ಗೋಲ್ಡ್ ಅನ್ನ ಇಂಡಿಕೇಟ್ ಮಾಡ್ತಕ್ಕಂಥದ್ದು. ಈ ರೆಡ್ ಲೈನ್ ಏನಿದೆಯೋ, ರೆಡ್ ಲೈನ್ ಅಥವಾ ಪಿಂಕ್ ಲೈನ್ ಏನು ಕಾಣಿಸ್ತಾ ಇದೆಯೋ, this is nothing but the silver, right? So ಇವಾಗ ನಾವು ಗಮನಿಸ್ತೀವಿ ಅಂತಂದ್ರೆ, you can see here 2025 week on week ಆಗಿರ್ತಕ್ಕಂಥ ಮಾಹಿತಿಗಳನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಸಿಲ್ವರ್ನ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ this point, ಸಿಲ್ವರನ್ನು ನೀವು ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತಕ್ಕಂಥ ಒಂದು ವಿಚಾರವನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. But at the same time short ಟರ್ಮಲ್ಲಿ create ಆಗ್ತಕ್ಕಂತಹ ಒಂದು ಆಪರ್ಚುನಿಟಿ ಅಂತ ನಾವು ಹೇಳ್ಬೋದು. This is a very key important ಮಾಹಿತಿ. ನಾವು ಲಾಸ್ಟಲ್ಲೂ ಕೂಡ ಈ ಒಂದು ವಿಚಾರನ ಮಾತಾಡಿದ್ವಿ, ಅಂದರೆ ಆಲ್ಮೋಸ್ಟ್ 6 ಮಂತ್ಸ್ ಬ್ಯಾಕ್ ಅಪ್ಲೋಡ್ ಆದಂತಹ ವಿಡಿಯೋದಲ್ಲಿ. ಸೊ ಜಸ್ಟ್ ಒಂದು ಪರ್ಟಿಕ್ಯುಲರ್ ಪಾಯಿಂಟನ್ನು ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಇದು ಎರಡರ ಬಿಟ್ವೀನಲ್ಲಿ ಗೋಲ್ಡ್ ಡಿವೈಡೆಡ್ ಬೈ ಸಿಲ್ವರ್, ಗೋಲ್ಡಿಗೆ 100 ರೂಪಾಯಿ ನಡೀತಾ ಇದೆ, ಸಿಲ್ವರ್ 100 ರೂಪಾಯಿ ನಡೀತಾ ಇದೆ, ರೇಷಿಯೋ 1 ಆಯಿತು. But gold divided by silver, silver ಬೆಲೆ ಕಡಿಮೆ ಆಗ್ತಾ ಇದೆ, ಗೋಲ್ಡಿನ ಬೆಲೆ ಜಾಸ್ತಿ ಆಗಿದೆ ಅಂತಂದಾಗ ಯೂಶುವಲಿ ಸಿಲ್ವರ್ಲಿ ಅವಕಾಶ ಜಾಸ್ತಿ ಇರುತ್ತೆ. ಎರಡು ಪ್ರೀಶಿಯಸ್ ಮೆಟಲ್ ಏನೇ, ಎರಡು ಮೂವ್ ಆಗ್ತಕ್ಕಂಥದ್ದು ಸಪ್ಲೈ ಅಂಡ್ ಡಿಮ್ಯಾಂಡ್ ಆಗಿರೋದ್ರಿಂದ ಈ ಒಂದು ವಿಚಾರನ ನಾವು ಇಲ್ಲಿ ಗಮನಿಸಬೇಕಾಗಿದೆ. ಇಲ್ಲಿ ಕೆಳಗಡೆಗೆ ಏನು ಇಂಡಿಕೇಟರ್ ಕಾಣ್ತಾ ಇದೆಯೋ ಅದೇ ಗೋಲ್ಡ್ ಅಂಡ್ ಸಿಲ್ವರ್ ರೇಷಿಯೋನ ನಾನಿಲ್ಲಿ ಪ್ಲಾಟ್ ಮಾಡಿರ್ತಕ್ಕಂಥದ್ದು using the help of trading view, right? ಇದರಲ್ಲಿ the interesting point, historically ನಾವು ಸ್ಟಡಿ ಮಾಡಿ ನೋಡ್ತೀವಿ ಅಂತಂದ್ರೆ ಯಾವಾಗೆಲ್ಲ ಈ ಒಂದು gold to silver ratio above 90, above 100 ಈ ರೀತಿಯಾಗಿ ಯಾವಾಗ ಮೂವ್ ಆಗುತ್ತೋ ಆ ಒಂದು ಸ್ಟೇಜಿಂದ ಸಿಲ್ವರ್ ಯೂಶ್ವಲಿ 17, 20, 25%ನಷ್ಟು ಗ್ರೋತ್ ನೆಕ್ಸ್ಟ್ 6 ಮಂತ್ಸು 1 ಇಯರಲ್ಲಿ ಕೊಡ್ತಕ್ಕಂತಹ ಪೊಟೆನ್ಷಿಯಲ್ ಇರುತ್ತೆ. ಆ್ಯಂಡ್ ಇದರ ರಿಲೇಟೆಡ್ ಇದು ಆದಾಗಲೇ ಈ ಒಂದು ವಿಡಿಯೋದಲ್ಲಿ ನಾವು ಶೇರ್ ಮಾಡಿದ್ವಿ last time. You can clearly see 2025 ಬಿಗಿನಿಂಗಲ್ಲಿ ನಾವು ಬಂದು ನೋಡ್ತೀವಿ ಅಂತಂದರೆ ಲಿಟ್ರಲಿ 88, 90 ಫೆಬ್ರವರಿ ಸಮಯದಲ್ಲಿ ಈ ಒಂದು ಪರ್ಟಿಕ್ಯುಲರ್ ಮಾಹಿತಿ you can clearly see here 90 ಅಂತ ಕಾಣಿಸ್ತಾ ಇದೆ ನೋಡಿ. ಫೆಬ್ರವರಿ ಟೈಮಲ್ಲಿ 21 Jan 2025 ಸಮಯದಲ್ಲಿ 90 ಮೇಲೆ ಕ್ರಾಸ್ ಆಗುತ್ತೆ, which indicates what? ಸಿಲ್ವರಲ್ಲಿ ಅವಕಾಶಗಳು ಟರ್ನ್ ಆಗ್ತಿದೆ ಅಂತಕ್ಕಂಥದ್ದು. ಎವ್ರಿ ಟೈಮ್ ಇದು ಹಾಗೆ ಆಗುತ್ತೆ ಅಂತಲ್ಲ, ಬಟ್ ಪ್ರಾಬಬಿಲಿಟಿ ಅಥವಾ ಪೊಟೆನ್ಷಿಯಲ್ ಏನಿದೆಯೋ ಆ ರೀತಿಯಾಗಿ ಬದಲಾಗ್ತಾ ಇರುತ್ತೆ ಬೇಸ್ಡ್ ಆನ್ the technical ಇನ್ಫಾರ್ಮೇಷನ್ಸ್ಗಳು. ಪ್ರೈಸನ್ನು compare ಮಾಡಿ ನೋಡ್ತೀವಿ ಅಂತಂದ್ರೆ. ಆ್ಯಂಡ್ ಫ್ರಮ್ that point ನೀವು ಇಲ್ಲಿಂದ ಗಮನಿಸ್ತೀರಾ ಅಂತಂದ್ರೆ ಲಿಟ್ರಲಿ ಆಲ್ಮೋಸ್ಟ್ ಸಿಮಿಲರ್ ಗ್ರೋತೆ ಆಗಿರ್ತಕ್ಕಂಥದ್ದು, but real opportunity was here. ಇಲ್ಲಿಂದ ನೋಡಿ, ಆಲ್ಮೋಸ್ಟ್ ಏಪ್ರಿಲ್ ಸಮಯದಿಂದ ನಾವು ನೋಡ್ತೀವಿ ಅಂತಂದ್ರೆ 38%ನಷ್ಟು April, March, May, June, July, August, September, so around 6 ಮಂತ್ಸಲ್ಲಿ more than 30%ನಷ್ಟು growth ಈ ಒಂದು ಪಿಂಕ್ ಲೈನ್ ಏನಿದೆಯೋ ಸಿಲ್ವರ್ ಕಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಗೋಲ್ಡ್ ಕೂಡ ಮೂವ್ ಆಗಿದೆ, 20% ಮೂವ್ ಆಗಿದೆ. ಸೊ ಈಗಿರೋ ಪ್ರೆಸೆಂಟ್ ಸಿಚುವೇಶನ್ಲಿ ನಾವು ಗಮನಿಸ್ತೀವಿ ಅಂತಂದ್ರೂ ಕೂಡ, ಈಗಿರೋ ಪ್ರೆಸೆಂಟ್ ಮೂಮೆಂಟಲ್ಲೂ ಕೂಡ gold to silver ratio around 88 ಇದೆ. ಅಂದರೆ ಆಲ್ಮೋಸ್ಟ್ 90 ಕ್ರಾಸ್ ಆಗ್ತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ ಇರತಕ್ಕಂಥದ್ದು. Comparing to this even present ಮೂಮೆಂಟಲ್ಲೂ ಕೂಡ ಸಿಲ್ವರ್ಲಿ ಸ್ವಲ್ಪ ಅವಕಾಶ ಜಾಸ್ತಿ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು ಕಂಪೇರಿಂಗ್ ಟು ಗೋಲ್ಡಿನ ಬೆಲೆಗಳು. ಗೋಲ್ಡಲ್ಲಿ ಇಲ್ವೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಗೋಲ್ಡಲ್ಲಿ ಡಿಮ್ಯಾಂಡ್ ಬರ್ತಾ ಇರ್ತಕ್ಕಂಥದ್ದು ಓನ್ಲಿ ಒನ್ ಫ್ಯಾಕ್ಟರ್, ಅದು ಸೆಂಟ್ರಲ್ ಬ್ಯಾಂಕ್ಸ್ಗಳ ಬೈಯಿಂದ. ಆ್ಯಂಡ್ ಸಿಲ್ವರ್ಲಿ ಬರ್ತಾ ಇರ್ತಕ್ಕಂಥದ್ದು ಅಲಾಂಗ್ ವಿತ್ the central ಬ್ಯಾಂಕ್ಸ್ಗಳು ಕೂಡ ಜೊತೆಗೇನೆ ಮ್ಯಾನುಫ್ಯಾಕ್ಚರಿಂಗ್ ಲಿಂಕ್ ಇರೋದ್ರಿಂದ, ಸಪೋಸ್ ಈಗ ಕನ್ಸಂಪ್ಷನ್ ರಿಲೇಟೆಡ್ ಒಂದು ಮಾಹಿತಿ ನಮಗೆ ಬಂತು, GST 2.0ದಿಂದ ಕನ್ಸಂಪ್ಷನ್ ಇನ್ಕ್ರೀಸ್ ಆಗಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿದೆ. ಆ ಒಂದು ವಿಚಾರಗಳು ನಡೀತು ಅಂತಂದ್ರೆ ಜನ ಜಾಸ್ತಿ ಮೊಬೈಲ್ ತಗೊಳ್ತಾರೆ, ಟಿವಿಗಳು ತಗೊಳ್ತಾರೆ, ಎಲೆಕ್ಟ್ರಾನಿಕ್ಸ್ಗಳು ತಗೊಳ್ತಾರೆ, ಅಥವಾ ಸೋಲಾರ್ ಪ್ಯಾನಲ್ಸ್ಗಳು ರಿಲೇಟೆಡ್ ಕನ್ಸಂಪ್ಷನ್ ಏನಿದೆಯೋ ಇದು ಇನ್ಕ್ರೀಸ್ ಆಗುತ್ತೆ ಅಂತಂದರೆ ಮೋರ್ ಆನ್ ಮೋರ್ ಆಪರ್ಚುನಿಟೀಸ್ಗಳೇನಿದೆಯೋ ಓವರ್ the time ಗೋಲ್ಡಿಗೆ compare ಮಾಡಿದ್ರೆ ಸಿಲ್ವರ್ಲಿ ಜಾಸ್ತಿ ಕ್ರಿಯೇಟ್ ಆಗ್ತದೆ. ಹಂಗಾರೆ ಏನು ಸರ್, ಗೋಲ್ಡನ್ನೆಲ್ಲ ಎಕ್ಸಿಟ್ ಮಾಡಿಬಿಟ್ಟು ಸಿಲ್ವರ್ಗೆ ಹಾಕ್ಬಿಡೋದಾ? ಆ ರೀತಿಯಾಗಿ ನಾನು ಹೇಳ್ತಿಲ್ಲ. ಗೋಲ್ಡ್ನ ಒಂದು ಸಮ್, ಸಿಲ್ವರ್ನ ಒಂದು ಸಮ್ ಪೋರ್ಷನನ್ನು ಇನ್ಕ್ಲೂಡ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. And at the same time ಬಿಹೇವಿಯರ್ನ ಅರ್ಥ ಮಾಡ್ಕೊಳ್ಬೇಕು ನಾವು ಇದೆರಡರದ್ದು. Gold is a consistent gainer, ಅಂದರೆ ತೀರಾ ವಾಲಟಿಲಿಟಿ ಅಂತ ಇರಲ್ಲ ನಮಗೆ. 12, 15, 20%, 25% max to max fall ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಗೋಲ್ಡಲ್ಲಿ ಇರುತ್ತೆ. ಅಲ್ಲಿಂದ ಮತ್ತೆ ಕನ್ಸಿಸ್ಟೆಂಟ್ ಆಗಿ ಡ್ರೈವ್ ಆಗುತ್ತೆ. Because ನಿಮ್ಮಲ್ಲೇ ಹೇಳಿ, ಎಷ್ಟು ಜನ ಗೋಲ್ಡನ್ನು ಬೈ ಮಾಡಿದ್ಮೇಲೆ ಸೆಲ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಳ್ತೀರಾ? ಎಲೆಕ್ಟ್ರಾನಿಕ್ ಬಿಡಿ, ಬಟ್ ಫಿಸಿಕಲ್ ಗೋಲ್ಡ್ ಬೈ ಮಾಡ್ಬೇಕಾದ್ರೆ ಭಾಳ ಖುಷಿಯಿಂದ ಬೈ ಮಾಡ್ತೀವಿ ನಾವು. ಮೇ ಬಿ ಹೊಸದಾಗಿ ನಾವು ಪರ್ಚೇಸ್ ಮಾಡದೇ ಇರ್ಬೋದು ಗೋಲ್ಡನ್ನು, ಬಟ್ ಇರೋ ಗೋಲ್ಡನ್ನು ನಾವು ಸೆಲ್ ಮಾಡಲಿಕ್ಕೆ ಇಷ್ಟಪಡಲ್ಲ ಅಥವಾ ಅದನ್ನ ಅಷ್ಟು ಈಸಿಯಾಗಿ ನಾವು ಸೆಲ್ ಮಾಡಕ್ಕೆ ಬರಲ್ಲ, because there is an emotions involved. So ಹಾಗಾಗಿ ಗೋಲ್ಡ್ ಕನ್ಸಿಸ್ಟೆಂಟ್ ಆಗಿ ಪ್ರೈಸ್ ಮೇಲೆ ಹೋಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ, because cell ಮಾಡೋಕ್ಕೆ ಜನಗಳು ರೆಡಿ ಇರಲ್ಲ ಆ ರೀತಿ ಅಂತ ಸಂದರ್ಭದಲ್ಲಿ. ವೆರಿನ್ ಸಿಲ್ವರ್ ಆ ರೀತಿ ಅಲ್ಲ. ಸಿಲ್ವರ್ 50-55%ನಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇರ್ತಕ್ಕಂಥದ್ದು ಮ್ಯಾನುಫ್ಯಾಕ್ಚರಿಂಗ್ ಇಂದ. ಎಕನಾಮಿಕ್ ಸೈಕಲ್ಗೆ ಡೈರೆಕ್ಟ್ ಸಿಲ್ವರ್ದು ಲಿಂಕ್ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ಸಿಚುವೇಶನ್ಗೆ ನಾವು ನೋಡ್ತೀವಿ ಅಂತಂದ್ರೆ ಎಕನಾಮಿಕ್ ಬೂಮ್ ಬರಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ಗಳಿದ್ದಾಗ ಯೂಶುವಲಿ ಸಿಲ್ವರ್ ಬೆಟರ್ ಆಗಿ ಪರ್ಫಾರ್ಮ್ ಆಗುತ್ತೆ ಕಂಪೇರಿಂಗ್ ಟು ಗೋಲ್ಡ್. ಹಂಗಂತ ಗೋಲ್ಡ್ ವರ್ಸ್ಟ್ ಆಗಿ ಪರ್ಫಾರ್ಮ್ ಆಗುತ್ತೆ ಅಂತ ಅಲ್ಲ, ಎರಡೂ ಕೂಡ ಒಂದು ಬ್ಯಾಲೆನ್ಸ್ಡ್ ವೇದಲ್ಲಿ ಇಟ್ಕೊಳ್ತಕ್ಕಂಥದ್ದು ಸೂಕ್ತ. Because silver before 2017-18ಕಿನ್ನ ಮುಂಚೆ ಕೇಳಿದ್ರೆ maybe answer was no, but 2017-18 ಆದಮೇಲೆ ವಿಷಯಗಳು ಬದಲಾಗ್ತಿದೆ. ಜಿಯೋ ಇಂಟ್ರೊಡ್ಯೂಸ್ ಆಯಿತು, ಇಂಟರ್ನೆಟ್ ಎಲ್ರಿಗೂ ಇವತ್ತಿನ ಮಟ್ಟಿಗೆ ಎಕ್ಸೆಸ್ ಇದೆ. ಸೊ ಈ ರೀತಿಯಾದಂತಹ ಒಂದು ಡಿಜಿಟಲೈಸೇಷನ್ ವರ್ಲ್ಡ್ ಅಲ್ಲಿ ಆಬ್ವಿಯಸ್ಲಿ ಸಿಲ್ವರ್ಗೂ ಕೂಡ ಒಂದು ಪ್ಲೇಸ್ ಇದ್ದೇ ಇರುತ್ತೆ. ಹಾಗಾಗಿ ಸಮ್ ಪೋರ್ಷನ್ ಅಟ್ಲೀಸ್ಟ್ ಒಂದು 10-20%ನಷ್ಟು ಔಟ್ ಆಫ್, ಈಗ ನಾವು 100 ರುಪೀಸ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಳ್ತಾ ಇದ್ವಿ, ಅದರಲ್ಲಿ ಒಂದು 20-30%ನಷ್ಟು ಸಿಲ್ವರ್ ಕಡೆಗೆ ಅಲೈನ್ ಮಾಡ್ತಕ್ಕಂಥ ಒಂದು ಮೆಥಡಾಲಜಿನ ಅಥವಾ ಸ್ಟ್ರಾಟಜಿನ ನಾವು ಫಾಲೋ ಮಾಡ್ಕೊಂಡು ಬರ್ತಾ ಇದೀವಿ from very long. So especially short term ಆಪರ್ಚುನಿಟೀಸ್ಗಳು create ಆದಾಗ, ಈಗ ಲೈಕ್ this ವೇರಿಯೇಷನ್ಸ್ಗಳು gold and silver ratio between ಅಲ್ಲಿ ಆಗ್ತಕ್ಕಂಥ ಹ್ಯೂಜ್ ವೇರಿಯೇಷನ್ಸ್ಗಳೇನಿದೆಯೋ ಆ ಒಂದು ಸಂದರ್ಭದಲ್ಲಿ ಅಡಿಷನಲ್ ಅಮೌಂಟನ್ನು ಪುಷ್ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಮಾಡೋದ್ರ ಮೂಲಕ ರಿಟರ್ನ್ ಅನ್ನು ಎನ್ಹ್ಯಾನ್ಸ್ ಮಾಡ್ಕೊಳ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. Gold still has the potential, ಇವಾಗೂ ಕೂಡ ಸದ್ಯಕ್ಕೆ ಪೊಟೆನ್ಷಿಯಲ್ ಇದೆ. ಎಲ್ಲಿವರೆಗೂ ಸೆಂಟ್ರಲ್ ಬ್ಯಾಂಕ್ಸ್ಗಳು ಬೈ ಮಾಡ್ತಾ ಇರುತ್ತೋ ಅಲ್ಲಿವರೆಗೂ ಕೂಡ ಗೋಲ್ಡಿನ ಬೆಲೆಯಲ್ಲಿ ಇನ್ಕ್ರೀಸ್ ಆಗ್ತಕ್ಕಂಥ ಪೊಟೆನ್ಷಿಯಲ್ ಇರ್ತಕ್ಕಂಥದ್ದು. ಬಟ್ ಡಬಲ್ ಎಡ್ಜ್ ಸ್ವಾರ್ಡ್, ಯಾವಾಗ ಒಂಚೂರು ಏನಾದ್ರು ನ್ಯೂಸ್ ಬಂದ್ರೂ ಕೂಡ ಮೇಜರ್ ವಾಲಟಿಲಿಟಿ ಗೋಲ್ಡಲ್ಲಿ ಕ್ರಿಯೇಟ್ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳಿದೆ. ನಾವು coming to the equity, right? Consumption related ನಾನು ಹೇಳಿದೆ, ಮೆಜಾರಿಟಿ ಆಫ್ the ಇನ್ವೆಸ್ಟ್ಮೆಂಟ್ಗೆ ಈಗ ಮೆಜಾರಿಟಿ ಆಫ್ the consumption ಬರುತ್ತೆ ಅಂತಂದರೆ ಬ್ಯಾಂಕಿಂಗ್ ಹಾಗೆ ಕನ್ಸಂಪ್ಷನ್, ಆಟೋಮೊಬೈಲ್ ಇರ್ಬೋದು, ಇವೆಲ್ಲ ಮೇಜರ್ ಸೆಕ್ಟರ್ಸ್ಗಳೇ ಇರ್ತಕ್ಕಂಥದ್ದು ನಿಫ್ಟಿಲಿ. ಎಕ್ಸೆಪ್ಟ್ IT. ಐಟಿನ ಬಿಟ್ಟರೆ ಬೇರೆ ಎಲ್ಲ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ಸ್ಗಳಲ್ಲೂ ಅವಕಾಶಗಳಿದೆ. IT is under valued, ಅಂದರೆ ಐಟಿಲಿ ತೀರಾ ವ್ಯಾಲ್ಯೂಯೇಷನ್ಸ್ ಅಂತ ಇಲ್ಲ, ತೀರಾ ಬೆಲೆಯನ್ನು ನಾವು ಕೊಡ್ತಿಲ್ಲ. But at the same time ಸ್ವಲ್ಪ ಪ್ಯಾನಿಕ್ ಅದರಲ್ಲಿ ಇರ್ತಕ್ಕಂಥದ್ದು because of Trump ಅವರ ಟಾರಿಫು ಅದು ಇದು ಅಂತ ಹೇಳ್ಕೊಂಡು. ಬಟ್ ಬೇರೆ ಇಂಡಸ್ಟ್ರೀಸ್ಗಳು ಡಿಪೆಂಡೆಂಟ್ ಆನ್ ಇಂಡಿಯನ್ ಕನ್ಸಂಪ್ಷನ್ ಮೇಲೆ ಡಿಪೆಂಡೆಂಟ್ ಆಗಿರ್ತಕ್ಕಂತಹ ಬಿಸ್ನೆಸ್ಗಳಿಗೆ ಪೊಟೆನ್ಷಿಯಲ್ ಆಲ್ರೆಡಿ ಕಾಣಿಸ್ತಾ ಇದೆ, ಆಲ್ರೆಡಿ ಕ್ರಿಯೇಟ್ ಕೂಡ ಆಗ್ತಾ ಇದೆ. ಸುಮಾರು ಕಂಪ್ನೀಸ್ಗಳು ಆ ಒಂದು ವಿಚಾರದಲ್ಲಿ ಗ್ರೋತ್ ಕೂಡ ಕಾಣಿಸ್ತಾ ಇದೆ ನಮಗೆ ರೀಸೆಂಟ್ ದಿನಗಳಲ್ಲಿ ನಾವು ನೋಡ್ತೀವಿ ಅಂತಂದ್ರೆ. And if that happens, silver also has the equivalent potential ಇರ್ತಕ್ಕಂಥದ್ದು.
ಸಮ್ ಪೋರ್ಷನನ್ನು ಇನ್ಕ್ಲೂಡ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. As of now gold, silver and equity ಮೂರಕ್ಕೂ compare ಮಾಡಿ ನೋಡ್ತೀವಿ ಅಂತ ಅಂದರೆ, ಸದ್ಯಕ್ಕೆ ಗೋಲ್ಡ್ ಆ್ಯಂಡ್ ಸಿಲ್ವರ್ ಎರಡೂ ಬೆಲೆ ಅಪ್ ಆಗಿದೆ. ಅಂದರೆ 30-35 ಪರ್ಸೆಂಟೇಜ್ನಷ್ಟು ಆಲ್ರೆಡಿ ರನ್ ಅಪ್ ಆಗಿರುತ್ತೆ. ಬಟ್ ವೆರಿ ನಿಫ್ಟಿ 10-12% ಅಷ್ಟೇ ಲೋವರ್ ಲೆವೆಲಿಂದ ಮೂವ್ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ನೋಡ್ತೀವಿ ಅಂತಂದ್ರೆ, ಫಸ್ಟ್ ಪ್ರಿಯಾರಿಟಿ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ವ್ಯಾಲ್ಯೂಯೇಷನ್ಸ್ ಪ್ರಕಾರ first priority should be equity. ಇಕ್ವಿಟಿಲಿ ಆದಷ್ಟು ಬೆಟರ್ ಪರ್ಫಾರ್ಮಿಂಗ್, ಬೆಟರ್ ಆಪರ್ಚುನಿಟೀಸ್ ಇರ್ತಕ್ಕಂಥ ಒಂದು ಆಪ್ಷನ್ಸ್ಗಳಲ್ಲಿ ಸ್ಲೋ ಆಗಿ ಸ್ಲೋ ಆಗಿ ಪೊಸಿಷನ್ಸ್ಗಳನ್ನ ಬಿಲ್ಡ್ ಮಾಡ್ಕೊಳ್ತಕ್ಕಂಥದ್ದು ಒನ್ ಆಫ್ the options ಆಗುತ್ತೆ. ಅದಾದಮೇಲೆ ಸೆಕೆಂಡ್ ಮೇಜರ್ ಪೋರ್ಷನ್ ವೈಸ್ ನೋಡ್ತೀವಿ ಅಂತಂದ್ರೆ, ಗೋಲ್ಡ್ ಆ್ಯಂಡ್ ಸಮ್ ಪೋರ್ಷನ್ ಸಿಲ್ವರ್ಗೂ ಕೂಡ ಕೊಡ್ತಕ್ಕಂಥದ್ದು ಸೂಕ್ತ. Because ವಿಷಯಗಳು at the level of micro economics ಬದಲಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದೀವಿ. So that was the point I wanted to discuss. ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ, first of all, thank you so much, ತುಂಬ ಪೇಷನ್ಸಿಂದ ಇಷ್ಟೊತ್ತು ಕೇಳಿಸ್ಕೊಂಡಿದ್ದಾರೆ ವಿಚಾರಗಳನ್ನು. ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ you can ask. Okay, there is a wonderful question. ಈ ಕ್ವಶನ್ ಎಲ್ರಿಗೂ ಇರುತ್ತೆ. I want to buy gold and silver, but confusion due to rate hike. Correct, ಬೆಲೆಯಲ್ಲಿ ಇನ್ಕ್ರೀಸ್ ಆಗಿರುತ್ತೆ. See, this is one of the methods ನಾವು ಫಾಲೋ ಮಾಡ್ಬೋದು ಈ ರೀತಿಯಂಥ ಸಂದರ್ಭದಲ್ಲಿ. ಇನ್ಸ್ಟೆಡ್ ಆಫ್ ಎಲ್ಲ ಅಮೌಂಟನ್ನು ಒಂದೇ ಸತಿನೇ ಹಾಕೋ ಬದಲು, maybe once in a week, once in 15 days, some some ಅಮೌಂಟನ್ನು, ಒಂದು ಚೂರು ಅಮೌಂಟನ್ನು ಪುಷ್ ಮಾಡ್ಬೋದು. ಈಗ ಒಂದೇ ಸತಿ ಹತ್ತತ್ತು, 20,000, 50,000 ಇನ್ವೆಸ್ಟ್ ಮಾಡೋ ಬದಲು, ಮೇ ಬಿ ಒಂದು 5-10 ಸಾವಿರ ಕನ್ಸಿಸ್ಟೆಂಟ್ ಆಗಿ ಎವ್ರಿ ಮಂತ್ ಆನ್ ಮಂತ್ ಅಥವಾ ವೀಕ್ ಆನ್ ವೀಕು ಅಪ್ ನಾವು ಇನ್ವೆಸ್ಟ್ ಮಾಡ್ಬೋದು. ಅದ್ರ ಮೂಲಕ ಒಂದು ಆವ್ರೇಜ್ ಪ್ರೈಸನ್ನು ನಾವು ತಗೊಳ್ತಕ್ಕಂತಹ ಚಾನ್ಸಸ್ ಇರುತ್ತೆ. There is a question code in projects, bro. I bought Nifty 50, Next 50 and mid cap index fund for my parents. Is it okay? 5 months above. Well, ತೊಗೊಳ್ಬಹುದು, ಇಲ್ಲ ಅಂತಲ್ಲ. ಬಟ್ ಎಷ್ಟು ಪೀರಿಯಡ್ಗೆ ನೀವು ವೇಟ್ ಮಾಡ್ತೀರ ಅನ್ನೋದು ಮ್ಯಾಟ್ರ್ ಆಗುತ್ತೆ. Nifty 50, understand it is a stable instrument. ತುಂಬ ಮೇಜರ್ ಲಾರ್ಜ್ ಕ್ಯಾಪ್ ಕಂಪ್ನೀಸ್ಗಳಲ್ಲಿ ಇನ್ವೆಸ್ಟ್ ಆಗ್ತಾ ಇರೋದ್ರಿಂದ ಸ್ಟೇಬಲ್ ಇರುತ್ತೆ, ವಾಲಟಿಲಿಟಿ ಇದ್ರೂ ಕಡಿಮೆ ಇರುತ್ತೆ. ನಿಫ್ಟಿ ನೆಕ್ಸ್ಟ್ 50 ಹೆಸರು ಹೇಳೋ ಪ್ರಕಾರ ನೆಕ್ಸ್ಟ್ ಲೆವೆಲ್, ಅದಕ್ಕೆ ಕಂಪೇರ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ವಾಲಟಿಲಿಟಿ ಇರುತ್ತೆ. Index fund, mid cap related index fund ಸ್ವಲ್ಪ ಅದಕ್ಕಿಂತ ಜಾಸ್ತಿ ವಾಲಟಿಲಿಟಿ ಇರುತ್ತೆ. Risk and reward goes hand in hand. So risk ಜಾಸ್ತಿ ಇದೆ ಅಂತಂದಾಗ ರಿವಾರ್ಡ್ ಕೂಡ ಅದೇ ರೀತಿಯೇ ಇನ್ಕ್ರೀಸ್ ಆಗುತ್ತೆ. But holding period make sure ನೀವು ಮಿಡ್ ಕ್ಯಾಪ್ ಆ್ಯಂಡ್ ನೆಕ್ಸ್ಟ್ 50ಲೆಲ್ಲ ಇದ್ದೀರಾ ಅಂತಂದರೆ, ಅಟ್ಲೀಸ್ಟ್ ಒಂದು 4 ವರ್ಷ, 3 ವರ್ಷದ ಮೇಲಾದರೂ, ಇವಾಗ ನೀವು ಇನ್ವೆಸ್ಟ್ ಮಾಡ್ತೀರಾ, ಅಟ್ಲೀಸ್ಟ್ ಒಂದು 3 ವರ್ಷದ ಹೊರೈಸನ್ ಆದ್ರೂ ಇಟ್ಕೊಂಡಿದ್ರೆ ಒಳ್ಳೇದು investing ಪ್ರಕಾರ. ಓಕೆ, ಗಿರೀಶ್ ಅವರು ಪ್ರಶ್ನೆ ಕೇಳಿದ್ದಾರೆ. ಏನಂತ ಅಂದರೆ, 58 ಏಜ್ ಆಗಿದೆ. Okay, best investment sector. See, by default age above 45, 50 ಇದೆ ಅಂತ ಅಂದಾಗ, ಬೈ ಡಿಫಾಲ್ಟ್ ವೆಲ್ ಡೈವರ್ಸಿಫೈಡ್ ಪೋರ್ಟ್ಫೋಲಿಯೋನ ಇಟ್ಕೊಳ್ತಕ್ಕಂಥದ್ದು ಸೂಕ್ತ. ಐಡಿಯಲಿ 50 ಟು 60 ಪರ್ಸೆಂಟೇಜ್ನಷ್ಟು ಅಮೌಂಟ್ ಏನಿದೆಯೋ ನೀವು ಇಕ್ವಿಟಿಗೆ ಪುಷ್ ಮಾಡ್ಬೋದು ಟು ಸಮ್ ಎಕ್ಸ್ಟೆಂಟ್. ನೀವು ಇಲ್ಲಪ್ಪ, ನಾನು ರಿಸ್ಕ್ ಅಫೋರ್ಡ್ ಮಾಡ್ತೀನಿ ಅಂತಂದರೆ, ಇನ್ನು ಮಿಕ್ಕಿರ್ತಕ್ಕಂಥದ್ದು ಡಿಫೆನ್ಸಿವ್ ಇನ್ಸ್ಟ್ರೂಮೆಂಟ್ಸ್ ಲೈಕ್ ಗೋಲ್ಡ್ ಇರ್ಬೋದು ಅಥವಾ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳು, ಎನಿ ಡೆಟ್ ಇನ್ಸ್ಟ್ರೂಮೆಂಟ್. ಅದು ಡೆಟ್ ಮ್ಯೂಚುವಲ್ ಫಂಡೇ ಇರ್ಬೋದು ಅಥವಾ SDL ಅಂತ ಬರುತ್ತೆ. ತುಂಬ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಇರ್ಬೋದು ಅಥವಾ ಕಾರ್ಪೊರೇಟ್ ಬಾಂಡ್ಸ್ಗಳಿರ್ಬೋದು. ಮ್ಯೂಚುವಲ್ ಫಂಡ್ಸಲ್ಲಿ ಸುಮಾರು ಕೆಟಗರೀಸ್ಗಳಿದೆ. ನಿಮಗೆ ತುಂಬ ಕನ್ಫ್ಯೂಸ್ ಆಗ್ತಿದೆ ಅಂತಂದರೆ ಬೆಟರ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಕನ್ಸರ್ವೇಟಿವ್ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳಂತ ಬರುತ್ತೆ. ಕನ್ಸರ್ವೇಟಿವ್ ಆಗಿ ಅರೌಂಡ್ 60%, 65%ನಷ್ಟು ಇಕ್ವಿಟಿಲಿ ಇಟ್ಕೊಂಡಿರ್ತಾರೆ. ಅಥವಾ ಸ್ವಲ್ಪ ಇಲ್ಲಪ್ಪ, ನಾನು ಚೂರು ಎಕ್ಸ್ಟ್ರಾ ರಿಸ್ಕ್ ತೊಗೊಳಕ್ಕೆ ರೆಡಿ ಇದೀನಿ ಅಂತಂದರೆ ಈ ಕೆಟಗರಿನ ನೆನ್ಪಿಟ್ಕೊಳ್ಳಿ. ಇದನ್ನ ಮೋಸ್ಟ್ಲಿ ವಿಡಿಯೋ ನೀವು ಆಮೇಲೆ ಕೂಡ ಚೆಕ್ ಮಾಡ್ತಾ ಇರ್ತೀರಾ. ಇಕ್ವಿಟಿ ಸೇವಿಂಗ್ಸ್ ಫಂಡ್ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಗೊತ್ತಿಲ್ಲ ಅದು. ಇಕ್ವಿಟಿ ಸೇವಿಂಗ್ಸ್ ಫಂಡ್ ಅಂತಕ್ಕಂಥದ್ರಲ್ಲಿ ಇಕ್ವಿಟಿನೂ ಇರುತ್ತೆ, ಅದ್ರ ಜೊತೆಗೆ ಡೆರಿವೇಟಿವ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಅಂದರೆ ಕನ್ಸಿಸ್ಟೆಂಟ್ ಆಗಿ ಒಂದು ಆರ್ಬಿಟ್ರಾಜ್ ಅಂತಕ್ಕಂಥ ಟೆಕ್ನಿಕಲ್ ವರ್ಡ್ ಬರುತ್ತೆ. ಸಿಂಪಲ್ ವರ್ಡ್ಸ್, ಈಗ ಒಂದು ಕಡೆಗೆ 100 ರೂಪಾಯಿ ನಡೀತಾ ಇದೆ ಒಂದು ಬೆಲೆ, ಇನ್ನೊಂದು ಕಡೆಗೆ ಅದೇ ಸೇಮ್ ಇನ್ಸ್ಟ್ರೂಮೆಂಟು 101 ರೂಪಾಯಿ ಸಿಗ್ತಿದೆ ಅಂತಂದ್ರೆ 1 ರೂಪಾಯಿ ಡಿಫ್ರೆನ್ಸನ್ನು ಲಾಭ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡುತ್ತೆ. ಇಕ್ವಿಟಿಯ ಜೊತೆಗೆ ಆರ್ಬಿಟ್ರಾಜ್ ಮಾಡುತ್ತೆ ಆ ರೀತಿಯಂತಹ ಒಂದು ಫಂಡ್ಗಳು ಅಥವಾ ಸೆಕ್ಟರ್ಸ್ಗಳು ಅಥವಾ ಮ್ಯೂಚುವಲ್ ಫಂಡ್ ಟೈಪ್ಗಳು. ಅದರ ಜೊತೆಗೆ ಡೆಟ್ಟು ಕೂಡ ಇರುತ್ತೆ. ಡೆಟ್ ಇನ್ಸ್ಟ್ರೂಮೆಂಟ್ಸಲ್ಲೂ ಇನ್ವೆಸ್ಟ್ ಮಾಡ್ತಾರೆ. ನೀವು ಒಂದೇ ರೀತಿಯಾದಂತಹ ಒಂದು ಮ್ಯೂಚುವಲ್ ಫಂಡಲ್ಲಿ ಇಕ್ವಿಟಿ ಸೇವಿಂಗ್ಸ್ ಅಥವಾ ಕನ್ಸರ್ವೇಟಿವ್ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳು, ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಈ ಒಂದು ಕನ್ಫ್ಯೂಷನ್ ನಿಮಗೆ ಬರಲ್ಲ. Ideally that is the best way to invest. ಯಾವಾಗ ಒಂದು ಸರ್ಟನ್ ಏಜ್ ಆದಮೇಲೆ ತುಂಬ ರಿಸ್ಕ್ ನಾವು ತೊಗೊಳಕ್ಕಾಗಲ್ಲ ಅಂತಕ್ಕಂಥ ಒಂದು ಪರಿಸ್ಥಿತಿ ಇದ್ದಾಗ. ಬಟ್ ಈ ಸಿಲ್ವರ್ ಟ್ರೇಡೆಡ್ ಫಂಡ್ ಸುಮಾರಿದೆ, ನೀವು ಚೆಕ್ ಮಾಡ್ಬೋದು. ರೀಸೆಂಟಾಗಿಯೇ ಸಿಲ್ವರ್ ರಿಲೇಟೆಡ್ ನನಗೆ ಜಾಸ್ತಿ ಲಿಕ್ವಿಡ್ ಅಂತ ಅನಿಸಿದ್ದು. ಅಗೇನ್ ಇದು ಯಾವುದೇ ವಿಷಯಗಳು ಏನಿದೆ ರೆಕಮೆಂಡೇಶನ್ ಅಂತ ಕನ್ಸಿಡರ್ ಮಾಡಬೇಡಿ, ಬಟ್ ಚೆಕ್ ಮಾಡಿ ಒಂದ್ಸತಿ. ICICI ಅನ್ನೋರು ಆಫರ್ ಮಾಡ್ತಾ ಇರ್ತಕ್ಕಂತಹ ಸಿಲ್ವರ್ ಫಂಡ್ ಇದೆ, ತುಂಬ ಲಿಕ್ವಿಡ್ ಇದೆ ಇನ್ಸ್ಟ್ರೂಮೆಂಟ್. ಅದನ್ನು ಬಿಟ್ಟರೆ ಟಾಟಾದವರು ಕೂಡ ಆಫರ್ ಮಾಡ್ತಿದ್ದಾರೆ. ಆ್ಯಂಡ್ ತುಂಬ ಲಿಕ್ವಿಡ್ ಅಂತ ಅಂದರೆ ಫಸ್ಟ್ ಲೆವೆಲ್ will select, ಅಥವಾ ನನಗೆ ನಾನು ಹೋಗ್ತಕ್ಕಂಥದ್ದು ICICI, ಅದಾದಮೇಲೆ ಟಾಟಾ, ಇದೆರಡರಲ್ಲೂ ನೀವು ಚೆಕ್ ಮಾಡ್ಬೋದು. ಗೋಲ್ಡ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ನಾನು ಆಲ್ರೆಡಿ ಹೇಳಿದೆ, ಇದಕ್ಕೂ ಕೂಡ ನೀವು ಟಾಟಾದವ್ರದ್ದಿದೆ. ಆ್ಯಂಡ್ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಅಂದರೆ ಜೆರೋದಾದವ್ರದ್ದು ಕೂಡ ಇದೆ. ZERODHA ಗೋಲ್ಡ್ ಕೇಶ್ ಅಂತಕ್ಕಂಥದ್ದಿದೆ. ತುಂಬ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋದಲ್ಲಿ ಆಫರ್ ಮಾಡ್ತಾ ಇರ್ತಾರೆ. ಲಿಕ್ವಿಡಿಟಿನೂ ಕೂಡ ಇದೆ, ಅಂದರೆ ಜನಗಳಿದ್ದಾರೆ ಬೈಸೆಲ್ ಮಾಡಲಿಕ್ಕೆ. ಓಕೆ, TST ನಾನು 1.5 ಇಯರ್ಸಿಂದ ಎರಡು ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ 1.5 ವರ್ಷ SIP by default ಅರ್ಥ ಮಾಡ್ಕೊಳ್ಳಿ, mid cap and small cap ಈ ಎರಡನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಗ್ರೋತ್ ಚೆನ್ನಾಗಿರುತ್ತೆ, but you should wait for it. So ನಾವು ಇದ್ರ ಬಗ್ಗೆ ತುಂಬ ಕಡೆಗೆ ಮಾತಾಡಿದ್ದೀವಿ. More than 5-6 years growth, ಆ ಒಂದು ಗ್ರೋತ್ ಸಿಗಬೇಕು ಅಂದರೆ you should wait for at least 6 to 7 years horizon ನಿಮಗಿತ್ತು ಅಂತಂದರೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಇಲ್ಲ, there is a one better idea ನೋಡಿ, ಥಿಂಕ್ ಮಾಡಿ ಇದ್ರ ಬಗ್ಗೆ, ಎಲ್ರಿಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ ಇದು. ತೀರಾ ಓವರ್ ಕಾನ್ಸಂಟ್ರೇಟೆಡ್ ಇದೆ ನಂದು ಇಕ್ವಿಟಿಲಿ ಅಂತಕ್ಕಂಥ ಸಿಚುವೇಶನ್ಲಿ ಸ್ವಲ್ಪ ಅಮೌಂಟನ್ನು ಗೋಲ್ಡ್ ಆ್ಯಂಡ್ ಸಿಲ್ವರ್ ಡೆಟ್ ಕಡೆಗೂ ಕೂಡ as an SIP move ಮಾಡ್ಬೋದು ನೀವು. Because ನಿಮ್ಮ ಹತ್ರ ಅಸೆಟೇ ಇಲ್ಲ, ಅದು ಒಂದೇ ಅಸೆಟ್ ಮೇಲೆ, ಅದು ಹೈ ರಿಸ್ಕ್ ಅಸೆಟ್ ಮೇಲೆ ಇಟ್ಕೊಂಡು ಕೂತಿದ್ದೀರಾ, ವಾಲಟಿಲಿಟಿ ಜಾಸ್ತಿ ಇರುತ್ತೆ ಶಾರ್ಟ್ ಟರ್ಮಲ್ಲಿ ನೀವು ನೋಡ್ತೀರಾ ಅಂತ ಅಂದರೆ ಅಟ್ಲೀಸ್ಟ್ ಒಂದು 6-7 ವರ್ಷದಷ್ಟು ವೇಟ್ ಮಾಡೋಕ್ಕೆ ನೀವು ರೆಡಿ ಇರಬೇಕು. ಆ ಒಂದು ಸಂದರ್ಭದಲ್ಲಿ ಆವ್ರೇಜಿಂಗ್ ವರ್ಕ್ ಆಗುತ್ತೆ ನಿಮ್ಮ ಕಡೆಗೆ. ಇಲ್ಲ ನನಗೆ ಸ್ವಲ್ಪ ರಿಟರ್ನ್ ಕಾಣಿಸ್ಬೇಕು ಈ ರೀತಿ ಅಂತ ಒಂದು ಸಿಚುವೇಶನ್ಸ್ಗಳಿದೆ ಅಂತಂದರೆ try to diversify across different asset ಕ್ಲಾಸಸ್ಸಲ್ಲಿ diversify ಮಾಡ್ತಕ್ಕಂಥದ್ದು ಸೂಕ್ತ, ಇವನ್ SIP ಆದ್ರೂ ಕೂಡ. ಇವಾಗ ಇರೋ ಒಳ್ಳೆ ಮ್ಯೂಚುವಲ್ ಫಂಡ್ ಯಾವುದು? First level suggestion index mutual ಫಂಡ್ಸ್ಗಳು. Any index mutual funds fine. And ಇಂಡೆಕ್ಸ್ಗಳಲ್ಲಿ ಬಹಳ ಬ್ಯೂಟಿಫುಲ್ ವೇದಲ್ಲಿ ಫಾರ್ಮ್ ಆಗಿರ್ತಕ್ಕಂಥ ಇಂಡೆಕ್ಸಸ್ಗಳಿದೆ. ಮೊಮೆಂಟಮ್ ಇಂಡೆಕ್ಸ್ ಅಂತ ಬರುತ್ತೆ, ಅದ್ರ ರಿಲೇಟೆಡ್ ETFಗಳು ಇದೆ, ಮ್ಯೂಚುವಲ್ ಫಂಡ್ಸ್ಗಳು ಇದೆ, ಒಂದ್ಸತಿ ಚೆಕ್ ಮಾಡ್ಬೋದು ನೀವು. ಆ್ಯಂಡ್ ಈಕ್ವಲ್ ವೇಟೇಜ್ ಇರ್ತಕ್ಕಂತಹ ಇಂಡೆಕ್ಸ್ಗಳು, ಮ್ಯೂಚುವಲ್ ಫಂಡ್ಗಳು ಕೂಡ ಇದೆ. ಇಂಡೆಕ್ಸ್ ರಿಲೇಟೆಡ್ ಮ್ಯೂಚುವಲ್ ಫಂಡ್ಸ್ಗಳು ಬಹಳ ವೇದಲ್ಲಿ ಬರ್ತಾ ಇರ್ತಕ್ಕಂಥದ್ದು. ನೋಡೋಣ, ಇದ್ರ ಬಗ್ಗೆ ಒಂದು ಸಪ್ರೇಟ್ ಸೀರೀಸೇ ಮಾಡೋಣ ಅನ್ನೋ ಒಂದು ಇಂಟೆನ್ಷನ್ ಇದೆ ಮ್ಯೂಚುವಲ್ ಫಂಡ್ಗೆ ಸಂಬಂಧಪಟ್ಟ ಹಾಗೆ, because investing ಅವಕಾಶಗಳು ಅಷ್ಟು ಕ್ರಿಯೇಟ್ ಆಗ್ತಿದೆ ಮಾರ್ಕೆಟಲ್ಲಿ. ಸೊ ಆ ಒಂದು ವಿಚಾರವಾಗಿ ಸಪ್ರೇಟ್ ಆಗಿ ಮಾತಾಡೋಣ. But try to invest in index funds because expense ratio ಕಡಿಮೆ ಇರುತ್ತೆ ನಿಮಗೆ ಆ್ಯಂಡ್ ಬ್ಯೂಟಿಫುಲ್ ಆಗಿ ಡೈವರ್ಸಿಫೈ ಮಾಡ್ಬೋದು. ಆ ರೀತಿಯಾದಂತಹ ಸುಮಾರು ಅವಕಾಶಗಳಿದೆ ಬಿಟ್ವೀನ್ ಡಿಫ್ರೆಂಟ್ ಅಸೆಟ್ ಕ್ಲಾಸ್ಗಳಿರ್ಬೋದು ಅಥವಾ ಡಿಫ್ರೆಂಟ್ ಕ್ಯಾಪಿಟಲೈಸೇಷನ್ ಇರ್ಬೋದು, ಸ್ಟ್ರಾಟಜಿ ವೈಸ್ ನೀವು ಡಿವೈಡ್ ಮಾಡ್ಬೋದು, ತುಂಬ ರೀತಿಯಲ್ಲಿ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡ್ಬೋದು. ಪೋರ್ಟ್ಫೋಲಿಯೋ ಬಿಲ್ಡಿಂಗ್ ಬಗ್ಗೆನೇ ಸಪರೇಟ್ ಆಗಿ ಒಂದು ವಿಡಿಯೋ ಮಾಡೋಣ, ಡೀಟೇಲ್ಡ್ ಆಗಿ, ಅಂದರೆ ರೆಕಾರ್ಡೆಡ್ ವಿಡಿಯೋ ಮಾಡೋಣ. ಆಸಕ್ತಿ ಇದೆ ಅಂತಂದ್ರೆ ನಿಮಗೆ ಕಮೆಂಟಲ್ಲಿ ತಿಳಿಸಿ, ಎಸ್ ಮಾಡಿ ಅಂತಕ್ಕಂಥ ಒಂದು ವಿಚಾರ ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ಪ್ಲಾನ್ ಮಾಡೋಣ ಡೆಫಿನೆಟ್ಲಿ. ಓಕೆ, ಗೋಲ್ಡ್ ETFನಲ್ಲಿ ವೆರಿ ಗುಡ್ ಕ್ವಶನ್ ಪ್ರಮೋದ್ ಅವರೇ. ಗೋಲ್ಡ್ ETFನಲ್ಲಿ ಜಾಸ್ತಿ ರಿಟರ್ನ್ ನೋಡಬೇಕು ಅಥವಾ ಲಿಕ್ವಿಡಿಟಿ ಜಾಸ್ತಿ ಇರೋದು ನೋಡಬೇಕು? Liquidity very important because see, ರೀಸೆಂಟಾಗಿ ಏನೇ ಎಕ್ಸ್ಪೀರಿಯನ್ಸ್ ಆಗಿರೋ, ನಾನು ಲಿಕ್ವಿಡಿಟಿ ಅಬ್ಸರ್ವ್ ಮಾಡೋಕೆ ಹೋಗಲಿಲ್ಲ, ಸುಮ್ಮನೆ ಆರ್ಡರ್ ಹೊಡೆದ್ವಿ. ಆರ್ಡರ್ ಹೊಡೆದ್ಮೇಲೆ ಗೊತ್ತಾಗ್ತಾ ಇದೆ 1 ಪರ್ಸೆಂಟೇಜ್ನಷ್ಟು, ಲಿಟ್ರಲಿ 1 ಪರ್ಸೆಂಟೇಜ್ನಷ್ಟು ವೇರಿಯೇಷನ್ ಲಿಕ್ವಿಡಿಟಿಲಾಗಿದೆ. ಅಂದರೆ 100 ರೂಪಾಯಿ ಸಿಗಬೇಕಾಗಿರೋದು 101 ರೂಪಾಯಿಗೆ ಸಿಕ್ಕಿದೆ. What is the point? 1% ಎಂಟ್ರಿಲೇ ನೀವು ಕಳ್ಕೊಳ್ತಿದ್ದೀರಾ. So liquidity is utmost important ETFಗಳಲ್ಲಿ. And ಸುಮಾರು ETFಸ್ಗಳಲ್ಲಿ ಲಿಕ್ವಿಡಿಟಿ ಇಲ್ಲ. ಸೊ ಲಿಕ್ವಿಡಿಟಿನೇ ಫಸ್ಟ್ ಪ್ರಯಾರಿಟಿ ಕೊಡಬೇಕು ನೀವು ETF ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ. ಸೆಕೆಂಡ್ ವೆರಿ ಇಂಪಾರ್ಟೆಂಟ್, ರಿಟರ್ನ್ ಕೂಡ ಮ್ಯಾಟರ್ ಆಗುತ್ತೆ. ಬಟ್ ರಿಟರ್ನ್ಕಿಂತ ಜಾಸ್ತಿ ಫೋಕಸ್ ETFಗಳ ರಿಲೇಟೆಡ್ ಅಂತ ಅಂದರೆ better liquidity. Question from Shweta: better way to invest when we have some lump sum, please. Okay, lump sum ಅಮೌಂಟನ್ನು any given point in time concentrated ಆಗಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಏನಪ್ಪ ಇದರ ಅರ್ಥ? ನನ್ನ ಹತ್ರ 100 ರೂಪಾಯಿ ಇದೆ, ಲಮ್ಸಮ್ ಅಮೌಂಟ್, ಈಗ 5 ಲಕ್ಷನೇ ಇರ್ಬೋದು, 10 ಲಕ್ಷನೇ ಇರ್ಬೋದು, ಎಲ್ಲ ತೊಗೊಂಡೋಗಿ ಒಂದೇ ಕಡೆಗೆ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಈ ಗೋಲ್ಡ್ ಚೆನ್ನಾಗಿ ಮೂವ್ ಆಗ್ತದೆ, ಗೋಲ್ಡಲ್ಲಿ ಹಾಕ್ಬಿಡೋದು. ಇಕ್ವಿಟಿ ಚೆನ್ನಾಗಿ ಮೂವ್ ಆಗ್ತದೆ, ಇಕ್ವಿಟಿಲಿ ಹಾಕ್ಬಿಡೋದು. That is not the suggested way. Lump sum ಅನ್ನ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ನಿಮ್ಮ ರಿಸ್ಕ್ ಏನು ಅನ್ನೋದನ್ನ ಫಸ್ಟ್ ನೀವು ಕೇಳ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, let's say ನನಗೀಗ ಮಾಡ್ರೇಟ್ ಆಗಿ ನಾನು ರಿಸ್ಕ್ ತಗೊಳ್ಬೇಕು. ಸೊ ಈ ಒಂದು ಸಂದರ್ಭದಲ್ಲಿ ಎಲ್ಲ ಅಮೌಂಟನ್ನು ಅಥವಾ ಜಾಸ್ತಿ ಅಮೌಂಟನ್ನು ಇಕ್ವಿಟಿಗೆ ಹಾಕೋಕ್ಕಾಗಲ್ಲ, because equity is a volatile instrument, ಕರೆಕ್ಟಾ? ಸೊ ಆ ಒಂದು ಸಂದರ್ಭದಲ್ಲಿ ನಾನೇನು ಮಾಡ್ತೀನಿ, 65-70 ಪರ್ಸೆಂಟೇಜ್ನಷ್ಟು ಬೇಸ್ಡ್ ಆನ್ ನಮ್ಮ ಒಂದು ಡಿಸ್ಕ್ರಿಷನ್ ಬೇಸಿಸಲ್ಲಿ ಆ ಅಮೌಂಟನ್ನು ಇಕ್ವಿಟಿಲಿ, ಅದು ಇಕ್ವಿಟಿಲಿ ಒಂದೇ ಕಡೆಗಲ್ಲ, ಇಕ್ವಿಟಿಲಿ ಈಗ ಲಾರ್ಜ್ ಕ್ಯಾಪ್ ಬರುತ್ತೆ, ಮಿಡ್ ಕ್ಯಾಪ್ ಬರುತ್ತೆ, ಸ್ಮಾಲ್ ಕ್ಯಾಪ್ ಸ್ವಲ್ಪ ಅವಾಯ್ಡ್ ಮಾಡ್ತಕ್ಕಂಥದ್ದು ಸೂಕ್ತ, ಮಿಡ್ ಕ್ಯಾಪ್ ಬರುತ್ತೆ. ಅಥವಾ ಸ್ಟ್ರಾಟಜಿ ನಾನು ಹೇಳಿದೆ, ಸ್ಟ್ರಾಟಜಿ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಎಷ್ಟೋ ಇಂಡೆಕ್ಸ್ ಫಂಡ್ಗಳಿದೆ, ಅದರಲ್ಲೂ ಕೂಡ ನೀವು ಡೈವರ್ಸಿಫೈ ಮಾಡ್ಬೋದು, ಡೈವರ್ಸಿಫೈಡ್ ಇರ್ತೀರ ಅಲ್ಲೂ ಕೂಡ. ಆ್ಯಂಡ್ ರಿಮೈನಿಂಗ್ 30-35% ಏನಿದೆಯೋ ಡೆಟ್, ಗೋಲ್ಡ್, ಇದಕ್ಕೆ ಸಪರೇಟ್ ಆಗಿ ನೀವು ಇನ್ವೆಸ್ಟ್ ಮಾಡಿದಾಗ ಲಮ್ಸಮ್ ಅಮೌಂಟು ಒಂದಲ್ಲ ಒಂದು ಕಡೆಯಿಂದ ನಿಮಗೆ ಒಂದು ಬಫರ್ ಸಿಗ್ತಾ ಹೋಗುತ್ತೆ. ಸೊ ಆವಾಗ ಕನ್ಸಿಸ್ಟೆಂಟ್ ಆಗಿ ಗ್ರೋತನ್ನು ಪೀಸ್ಫುಲ್ ಆಗಿ ನಾವು ಗ್ರೋತ್ ಕಾಣ್ಬೋದು. ಆ ರೀತಿಯಾದಂಥ ಒಂದು ಪೊಟೆನ್ಷಿಯಲ್ ಇರುತ್ತೆ. ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಎಷ್ಟು, ನೀವು ರಿಸ್ಕ್ ಜಾಸ್ತಿ ತೊಗೊಳಕ್ಕೆ ರೆಡಿ ಇದ್ದೀರಾ ಅಂತಂದರೆ ಗ್ರೋತ್ ಇನ್ಸ್ಟ್ರೂಮೆಂಟ್ಸ್ಗಳಾಗಿರ್ತಕ್ಕಂಥ ಇಕ್ವಿಟಿಲಿ ಡಿಫ್ರೆಂಟ್ ಟೈಪ್ ಆಫ್ ಇಕ್ವಿಟಿ ಫಂಡ್ಗಳೇನಿದೆಯೋ ಅದರಲ್ಲಿ ನೀವು ಡೈವರ್ಸಿಫೈ ಮಾಡ್ಬೋದು. ಆ್ಯಂಡ್ ರಿಮೈನಿಂಗ್ ಏನಿದೆಯೋ ಅದನ್ನು ಡಿಫೆನ್ಸಿವ್ಗೆ ಇಟ್ಕೊಳ್ಬೋದು. ಅಥವಾ ಡಿಫೆನ್ಸಿವ್ ಅಂದರೆ in the sense the safer ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ invest ಮಾಡ್ತಕ್ಕಂಥದ್ದು ಸೂಕ್ತ. 100% ಡೆಫಿನೆಟ್ಲಿ ಹೋಗಕ್ಕೆ ಹೋಗ್ಬಿಡಿ ಯಾವುದೇ ಒಂದು ಪರ್ಟಿಕ್ಯುಲರ್ ಸಿಚುವೇಷನಲ್ಲಿ. ಈ ಸಿಲ್ವರ್ ನೆಕ್ಸ್ಟ್ ಗೋಲ್ಡ್ <laughs> ಈ ವಿಡಿಯೋ ಇನ್ನೊಂದ್ಸತಿ ನೋಡಿ. The thing is, silver ಗೋಲ್ಡ್ಕಿಂತ ಜಾಸ್ತಿ ರಿಟರ್ನ್ ಬರುತ್ತಾ ಅಥವಾ ಹೇಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿಲ್ವರ್ನ ಬಿಹೇವಿಯರು ವೊಲಟೈಲ್, 20, 25, 30% ಸುಮ್ಮನೆ ಹೋಗ್ಬಿಟ್ಟು ಬರುತ್ತೆ. ಸೊ ಹಾಗಾಗಿ SIP ನೀವು ಮಾಡ್ತೀರಾ, ಎಸ್, ಗೋಲ್ಡ್ಕಿನ್ನ silver make sense to some extent. But ಲಂಸಮಲ್ಲಿ invest ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಡಿಮೆ ಪೋರ್ಷನಲ್ಲಿ ಇಟ್ಕೊಳ್ತಕ್ಕಂಥದ್ದು ಸೂಕ್ತ ಸಿಲ್ವರ್ನ. Because ತುಂಬ ವಾಲಟೈಲ್ ಇನ್ಸ್ಟ್ರೂಮೆಂಟು, ತುಂಬ ಅಗ್ರೆಸಿವ್ ಆಗಿ ಮೂವ್ ಆಗುತ್ತೆ ಸಿಲ್ವರ್. ಹೋದ್ರೂ 20-25% ಹೋಗುತ್ತೆ, ಬಿದ್ರೂ 25-30% ಸುಮ್ಮನೆ ಜಸ್ಟ್ ಲೈಕ್ that ಅನ್ನೋ ಥರ ಬಿದ್ದುಬಿಟ್ಟು ಬರುತ್ತೆ. ಸೊ ಆ ರಿಸ್ಕಿಗೆ ನೀವು ರೆಡಿ ಇದ್ದೀರಾ. ಅಟ್ the same time ಅದನ್ನು ನೀವು ಆ ಒಂದು ವಾಲಟಿಲಿಟಿನ ಕನ್ಸಿಡರ್ ಮಾಡಿಕೊಂಡು ಬಿಲ್ಡ್ ಮಾಡ್ತಕ್ಕಂಥದ್ದು ಸೂಕ್ತ ಪೋರ್ಟ್ಫೋಲಿಯೋನ. Thank you so much. So ತುಂಬ ದಿನಗಳಾಗಿತ್ತು ಮೀಟ್ ಆಗಿರಲಿಲ್ಲ ಲೈವಲ್ಲಿ. ಸೊ ಹಾಗಾಗಿ ಲೈವಲ್ಲೇ ಕನೆಕ್ಟ್ ಆಗೋಣ ಅನ್ನೋ ಒಂದು ಇಂಟೆನ್ಷನಿಂದ ಮಾಡಿರ್ತಕ್ಕಂಥದ್ದು. ಸುಮಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. ಏನಾದರೂ ಪ್ರಶ್ನೆಗಳು ಅಥವಾ ಏನಾದರೂ ಡೌಟ್ಸ್ಗಳಿದೆ ಅಂತಂದರೆ ನಿಮಗೆ ಕಮೆಂಟಲ್ಲಿ ತಿಳಿಸಿರಿ. ಹಾಗೆ ಏನಾದ್ರು ಸಜೆಷನ್ಸ್ಗಳಿದ್ರೆ ಕಂಟೆಂಟ್ ಬಗ್ಗೆನೋ ಅದ್ರ ಬಗ್ಗೆನೂ ಕೂಡ ನೀವು ಕಮೆಂಟಲ್ಲಿ ತಿಳಿಸ್ಬೋದು. Thank you so much for your wonderful time. And ಆದಷ್ಟು ನೋಡೋಣ, ಲೈವಲ್ಲಿ ಕನೆಕ್ಟ್ ಆಗ್ತಾ ಇರೋಣ. ಯಾವಾಗ ಯಾವಾಗೆಲ್ಲ ಟೈಮ್ ಸಿಗುತ್ತೋ ನಾನು ಲೈವಲ್ಲಿ ಬಂದು ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸುಮಾರು ವಿಷಯಗಳು, ಡೌಟ್ಸ್ಗಳಿದ್ದನ್ನು ಕ್ಲಾರಿಫೈ ಮಾಡ್ಕೊಳ್ಬೋದು ನೀವು ಲೈವಲ್ಲೇ. But any information I have shared so far educational ಪರ್ಪಸ್ಗೆ ಮಾತ್ರ, ಬೈಸ್ ಆ್ಯಂಡ್ ರೆಕಮೆಂಡೇಷನ್ ಅಲ್ಲ. ಯಾವುದೇ ಒಂದು ವಿಚಾರವನ್ನು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಅದರಲ್ಲಿರ್ತಕ್ಕಂಥ ರಿಸ್ಕನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ, right? Thank you so much once again. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.